ನೀವು ನೋಡಿದಿರಾ ನಾಗಸಾಧುನ?
ನೋಡಿ ನೋಡಿ ಸರ್, ನಾನು ನೋಡಿ
ಹೌದು,
ಅವು ಏನೀಗ ಮೊನ್ನೆ ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗಿತ್ತಲ್ಲ, ಸಾಧುಗಳು ನೋಡಿದ್ರಲ್ಲ
ಅದ
ನಾನು ನೋಡಿ ಸರ್, ಹಾಂ ನೋಡಿ ಸಂಜೆ ಸರ್ ಅವರು ಆರೂವರೆ ಸುಮಾರು ಬಂದರು.
ನೀವು ಇಲ್ಲಿ ಬಂದಿದ್ದು ನೋಡಿದ್ರಾ?
ನಾನು ಆರೂವರೆ ಸುಮಾರು ಇಲ್ಲೇ ಇದ್ದೆ ನಾನು. ಬಂದರು ಅವರು, ಸಾದಾ ಡ್ರೆಸ್ನೇ ಬಂದರು ಅವರು. ಅವ್ರು ಏನು ಕೇಳಿದ್ರು, ನನ್ನ ಸ್ವಾಮಿಯರ ಒಂದು ನಾವು ಪೂಜೆ ಮಾಡ್ತೇವೆ, ನಾವು ಮಾಡ್ಬೋದಾ ಅಂತ ಕೇಳಿದರು. ಅಲಾವೈತೆ ಅಂದರು. ಅಲಾವೈತೆ ತೋಡ್ರಿ ಮಾಡ್ಬೋದು ಅಂತ ತೊಂದ್ರೆ ಇಲ್ಲ ಅಂತ ಹೇಳಿದೆ. ತಿರುಗಿ ನಾನು ಬೆಳಿಗ್ಗೆ ಮತ್ತೆ ಏಳುವರೆ ಇಲ್ಲಿ ಬರ್ತಾನೆ ನಾನು. ನಾ ಬರೋತ್ತಿಗೆಲ್ಲ ಪೂಜೆ ಪುನಸ್ಕಾರ ಮಾಡೆಲ್ಲ ಹೊರಗೆ ಹೊಂಟಿದ್ರು ಅವರು. ಸರ್ ನಮ್ಮದು ದೇವಿನ ಈ ಥರ ಅಲಂಕಾರ ಮಾಡೋಂಗಿಲ್ಲ, ನಾವು ಕುಂಕುಮ ಹಚ್ಚಂಗಿಲ್ಲ, ನಮ್ದು ಏನಂದ್ರೆ ಹೂವಿನ ಅಲಂಕಾರ ಅಂತ ಹೇಳಿದೆ ಅವರಿಗೆ. ಆಯ್ತು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೇವೆ, ఇప్పుడు ಮಾಡಲ್ರಿ ಅಂತ ಹೇಳಿದ್ರು ಅವರು. ಆಮೇಲೆ ನೀವು ವಿಸಿಟ್ ಕಾರ್ಡ್ ಕೊಟ್ಟರು ಅವರು. ವಿಸಿಟ್ ಕಾರ್ಡ್ ನಾನೇನು ಮಾಡಿದೆ, ಎಲ್ಲೇ ಇಟ್ಕೊಂಡು ಅದು ಮರ್ತಾರ್ಬಿಟ್ಟೆ. ಅಲ್ಲೇ ಅಷ್ಟೇ ಭೇಟಿಯಾಗಿದ್ದವ್ರು ನನಗೆ ಅವರು. ಮತ್ತೆ ರಿಟರ್ನ್ ಬಂದ ಬಂದಾರೆ ಅವರು. ಟಾರ್ಚ್ ಇಸ್ಕೊಂಬರ್ರಿ.
ಪರಮಾತ್ಮ ಕೊಡಿ ಮೊಬೈಲ್ ಕೊಡ್ರಿ ಇಲ್ಲಿ. ಸ್ನೇಹಿತರೆ, ನೀವು ನೋಡ್ತಿರೋದು ಈಗ ಏನಿದೆ ಅಂದ್ರೆ ಗವಿ ಒಳಗಿದ್ವಿ ನಾವು.
ಹ್ಞೂ
ಹೌದ್ರಿ, ಹೌದು ಹೌದ್ರಿ.
ಇಲ್ಲೆಲ್ಲರೂ ಕೂಡ ಕೆಳಗೆ ನಿಂತಿದ್ದಾರೆ ಒಂದಿಷ್ಟು ಜನ.
ಅವರು
ಅಲ್ಲ, ಇನ್ನು ಇನ್ನು ಹೋಗ ಇನ್ನು ಗವಿ ಎಲ್ಲಿ ತನಕ ಹೋಗುತ್ತಿದ್ದು?
ಅದ ಲಾಸ್ಟ್ ರೀ. ಅಲ್ಲಿ ಹಿಂದೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಾಗಕ್ಕಲ್ರಿ. ನಾವು ಮುಂದೆ ಹೋಗ್ರಿ, ಗೊತ್ತಾಗತ್ತೆ
ಹಾ,
ಮುಂದೆ ಯಾರು
ನಿಮಗೆ.
ಇನ್ನು
ಪ್ರಯತ್ನ ಮಾಡಿಲ್ಲ
ಇಲ್ಲ
ಪ್ರಯತ್ನ ಮಾಡಿಲ್ಲ.
ಇಲ್ಲ ಸರ್, ಇಲ್ಲ, ಹೋಗೋಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ ಇಲ್ಲ. ಹಿಂದೆ ಏನಾರೇ ಕೊಳದಲ್ಲಿ ಹಾಂ ಎಣ್ಣೆ ಕೊಳಗ ಅದನ್ನು ಕಾಯಿಸಿದ್ರಂತ ಗುರುಗಳು.
ಎಣ್ಣಿ ಕೊಳಗ.
ಅದ್ರಾಗಲ್ಲಿ ಶಕ್ತಿ ಐತಲ್ಲ ತಗೊಳಕ ಒಂದು ಬಂಗಾರ ಹಸಿರಳ್ಳಿಂದ ಉಂಗುರನ ಅದ್ರ ಹಾಕಿದ್ರಂತ. ಅಂದ ಮಳೆ ಬರ್ತತೋ ಇವ್ರು ತೆಗಿತಾರಲ್ಲ ಅನ್ನೋದಕ್ಕೆ ಅದು ಅವ ಮಾಡಿದ್ದಾಗ ಗುಡುಗು ಸಿಡ್ಲಿಂದ ಭಾರಿ ಜೋರಾಗ್ಬಿಡ್ತಂತೆ. ಗುಡುಗು ಸಿಡ್ಲಿಂದ ಈ ಸತ್ಯದಿಂದ ಇವರು ಗುರುಗಳೆಲ್ಲ ಐತೆ ಅಂದಾಗ ಒಂದು ಹನಿ ಮೋಡ ಅಷ್ಟ ಕಾಣ್ತಂತೆ. ಗುಡುಗು ಸಿಡ್ಲು ಅವೆಲ್ಲ ಹೊಡಿ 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 ಹೊಡೆದು ಮಳೆ ಎಲ್ಲ ಸಂಪೂರ್ಣ ಆತಂತ ಮಳೆ. ಅವಾಗ ಗುರುಗಳು ಹೇಳಿದ್ರಂತ, ಅವ್ರು ಬಂದು ಒಳಗೆ ಹೋಗಿ ಬರ್ತಾನೆ ತಡಿ ಅಂದ. ಹೋದ್ರೆ ಒಳಗೆ ಗವಿ ಒಳಗೆ ಹೋದಾರ ತಿರುಗಿ ಬರಲಿಲ್ಲ.
ಸ್ನೇಹಿತರೆ ನಮಸ್ತೆ, ಎಲ್ಲರಿಗೂ ಸಣ್ಣಗತ್ತೆ ನಿಮ್ಮ ಜೊತೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮಗೆಲ್ಲರಿಗೂ ಗೊತ್ತಿರುವಂಥ ಈ ಕೆಲವೊಂದು ದಿವಸಗಳಲ್ಲಿ, ಈಗ ಕೆಲವೊಂದು ಸಮಯದಲ್ಲಿ ಇನ್ಸ್ಟಾಗ್ರಾಮ್ ತುಂಬ ವೈರಲ್ ಆಗಿತ್ತು ಒಂದು ವಿಡಿಯೋ. ಏನಪ್ಪಾ ಅಂತ ಅಂದ್ರೆ, ಒಬ್ರು ನಾಗಸಾಧುಗಳು ಹೇಳಿದ್ರು ಕವಿಣೆ ಕಣಿವೆ ಸಿದ್ದೇಶ್ವರ ಬೆಟ್ಟ ಅಂತ ಹೇಳ್ಬಿಟ್ಟು ಇಲ್ಲಿ ಸಿದ್ದೇಶ್ವರ ಗುರುಗಳು ಬಂದ್ಬಿಟ್ಟು ಇಲ್ಲಿ ನೆಲೆಸಿ ಅವ್ರು ದೀಕ್ಷೆನೂ ತಗೊಂಡಿದ್ರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಆ ಪ್ಲೇಸಿಗೆ ನಾವು ಇವತ್ತು ಬಂದಿದ್ದೀವಿ. ಆ ಊರಿನವ್ರ ಗ್ರಾಮಸ್ಥರೆಲ್ಲ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇಲ್ಲಿ ಇದು ಏನು ಇತಿಹಾಸ ಏನು ಅಂತ ಕೇಳೋಣ ಅಂತ ಪರಿಚಯ ಮಾಡ್ಕೊಡಿ.
ಮತ್ತು ಕಲಿವೀರಯ್ಯ ಮಠದಂತ ನಮ್ಮ ಹೆಸರು.
ಹಾ,
ನಾವು ಇಲ್ಲಿ ಪೂಜಾ ಪುನಸ್ಕಾರಗಳನ್ನು ಎಲ್ಲ ಮಾಡ್ತಾ ಇರ್ತೇವೆ. ಇಲ್ಲಿ ಈ ದೇವಸ್ಥಾನದ್ದು ಎಲ್ಲ ನಮ್ಮದು ಜವಾಬ್ದಾರಿ. ಇಲ್ಲಿ ಇಲ್ಲಿ ದೇವಸ್ಥಾನದ ಇಲ್ಲಿ ಏನು ಪೂಜಾ ಪುನಸ್ಕಾರಗಳನ್ನು ಏನೋ ಬಂದರೂ ನಾವು ಇಲ್ಲಿ ಮಾಡ್ತೇವೆ. ಇಲ್ಲಿ ಒಳ್ಳೆಯ ಸ್ಥಾನ ಇದೆ, ಒಳ್ಳೆಯ ಇದು ಎಲ್ಲ ಬಂದವರಿಗೆಲ್ಲ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡುವಂಥ ಭಗವಂತ. ಒಂದು ಏನಾರು ಅವರು ಹೇಳ್ಕೊಂಡು ಮನುಷ್ಯನಲ್ಲಿ ಏನು ಹೇಳ್ಕೊಂತಾರ ಅವು ಎಲ್ಲ ದೇವರು ನಡೆಸ್ಕೊಡ್ತಾನೆ ಅನ್ನೋ ಒಂದು ಇಲ್ಲಿ.
ಇದು ಕಣಿವೆ ಸಿದ್ದೇಶ್ವರ ಅನ್ನೋ ಗ್ರಾಮ ಇದೆಯಲ್ಲ, ಎಷ್ಟು ಜನ ಉಳ್ಳಂತಹ ಗ್ರಾಮ ಅಂದ್ರೆ ಎಷ್ಟು ಜನ ಜನ ಜಂಗುಳಿ ಇದೆ ಇಲ್ಲಿ ಊರಲ್ಲಿ, ಎಷ್ಟು ಮನೆಗಳಿದಾವೆ ಅಂತ ಹೇಳ್ಬಿಟ್ಟು ಹೇಳ್ತಿರೋದು
ಹೌದು ರೀ.
ಇಲ್ಲಿ ಒಂದು
ನಿಮಗೆ.
ಇಲ್ಲಿ ಒಂದು ಇನ್ನೂರಿಂದ ಆರುನೂರು ಮಠ ಮನೆ ಅದಾವ.
ಐದುನೂರ ಎಂಬತ್ತೇನೋ ಐತಿ.
ಒಟ್ಟು ಆರುನೂರು
ಐನೂರ ಎಂಬತ್ತು ಮನೆ.
ಐದುನೂರ ಎಂಬತ್ತು ಗ್ರಾಮಸ್ಥರು.
ಆರುನೂರು ಗ್ರಾಮ ಇದೆ ರೀ.
ಆ ಒಂದು ಸಣ್ಣ ಸಣ್ಣ ಹಳ್ಳಿ ಇದು ಒಂಥರ ಲೆಕ್ಕಕ್ಕೆ.
ಆರುನೂರು. ಹೌದು ಹೌದು ರೀ. ಅದು
ಹಾ,
ಇದಕ್ಕೆ ಐದು ಐದು ಹಳ್ಳಿ ಸೇರ್ಯಾವ್ರಿ.
ಇದು
ಇದು ಸೇರಿ
ಐದು ಹಳ್ಳಿ ಸೇರಿದವ್ರಾ?
ಗ್ರಾಮ ಪಂಚಾಯತಿ
ಇದು ಗ್ರಾಮ ಪಂಚಾಯತಿ ಇಲ್ಲಿ ನಮ್ಮೂರಲ್ಲೇ ಇದೆ ರೀ. ಗ್ರಾಮ ಪಂಚಾಯತಿ ನಮ್ಮೂರಲ್ಲೇ ಇದೆ.
ಹ್ಮ್ ಹ್ಮ್
ಇದಕ್ಕೆ ಏಳು ಹಳ್ಳಿ ಸೇರಿದೆ ಈ ಊರಿಗೆ, ಏಳು ಹಳ್ಳಿ ಸೇರಿದೆ.
ಎಂಟ್ರೆನ್ಸ್ ಇದು.
ಹಾ,
ಫಸ್ಟ್
ಇಲ್ಲಿ
ಮೇನ್ ಎಂಟ್ರೆನ್ಸ್
ಎಂಟ್ರೆನ್ಸಿಗೆ ಅದ, ಮೇನ್ ಎಂಟ್ರೆನ್ಸಿಗೆ ಅದ.
ಹೋಗ್ತಾ ಇರೋದು. ಇಲ್ಲಿ ಹೋಗ್ತಾ ಹೋಗ್ತಾ ಎಲ್ಲದೂ ಗೊತ್ತಾಗ್ತದೆ ಒಳಗಡೆ ಎಲ್ಲ.
ಇಲ್ಲಿ ಒಳಗಡೆ ಎಲ್ಲ ಹೋದಾಗ ಎಲ್ಲವೂ ಅಷ್ಟು
ಬರ್ರಿ ಮತ್ತೆ
ಬರ್ರಿ.
ಬರ್ರಿ
ಬನ್ನಿ ಸ್ನೇಹಿತರೆ, ತೋರಿಸ್ತೀವಿ ಕಣಿವೆ ಸಿದ್ದೇಶ್ವರ ದೇವಸ್ಥಾನ ಹೇಗಿದೆ ಅಂತ ಹೇಳಿ ನಿಮಗೆ.
ಬರ್ರಿ ಸರ್.
ಈಗ ಇನ್ನೊಂದು, ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತಿದ್ದೀರಾ ಇಲ್ಲಿ?
ಹಾಂ
ಇಲ್ಲಿ ಭಾಳ ದಿವಸ, ಸುಮಾರು ಒಂದು ಹದಿನೈದು ಇಪ್ಪತ್ತು ವರ್ಷ ಆಯ್ತು ನಾವು.
ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಿದ್ದೀರಾ?
ಜಾಸ್ತಿನೇ ಆಯ್ತು ಸರ್,
ಜಾಸ್ತಿನೇ ಆಯ್ತು. ನಾವು ಬಂದು ಹಿಂದೆ ಬುನಾದಿಂದ ನಾವೇ ಇಲ್ಲಿ ಮಾಡ್ತಾ ಇರೋದು, ಅಜ್ಜ ಅಜ್ಜ ಕಾಲದಿಂದ ಮಾಡ್ಕೊಂತ ಇರೋದು ನಾವು ಇಲ್ಲಿ
ಜಾಸ್ತಿನೇ.
ಹ್ಮ್.
ಈ ದೇವಸ್ಥಾನದಲ್ಲಿ. ಈಗ ನಾಗಸಾಧುಗಳು ಹೇಳಿದ್ಮೇಲೆ ಇದು ಎಲ್ಲ ಇದು ಆಯ್ತು. ಇದು
ಆ ನಾಗಸಾಧುಗಳು ನೋಡಿದ್ರ ನೀವು ಇಲ್ಲಿ ಬಂದಾಗ?
ನಾವು ನೋಡಿಲ್ಲ, ಬಿದ್ರಂತ ನಾವು ನೋಡಿಲ್ಲ, ಇವ್ರ ಅನ್ನೋದು ಗೊತ್ತಿಲ್ಲ.
ನೀವು ನೋಡಿದಿರಾ
ನೋಡಿ
ನೋಡಿ
ನಾಗಸಾಧುನ?
ಹಾಂ
ಹೌದು,
ನೋಡಿ ಸರ್, ನಾನು ನೋಡಿ
ಅವು ಏನೀಗ ಮೊನ್ನೆ ಇನ್ಸ್ಟಾಗ್ರಾಮಲ್ಲೆಲ್ಲ ವೈರಲ್ ಆಗಿತ್ತಲ್ಲ, ಸಾಧುಗಳು ನೋಡಿದ್ರಲ್ಲ
ಅದ
ನಾನು ನೋಡಿ ಸರ್, ನಾನು
ಹಾಂ ನೋಡಿ,
ನೀವು ಇಲ್ಲಿ ಬಂದಿದ್ದು ನೋಡಿದ್ರಾ?
ಹಾಂ ನೋಡಿ ಸರ್, ನಾನು ನೋಡಿ ಸರ್.
ಮೂರು ವರ್ಷ ಕಂಟಿನ್ಯೂ ಬಂದಾರ್ರಿ. ಈಗ ಎರಡು ವರ್ಷ ಅಂತ ಬಂದಿಲ್ಲ.
ಮೂರು ವರ್ಷ ಇಲ್ಲಿಗೆ ಬಂದಿದ್ರು ಅವರು.
ಹೌದು.
ಮೂರು ವರ್ಷ ಕಂಟಿನ್ಯೂ ವರ್ಷ ಒಂದೊಂದು ಸರಿ ಬಂದು ಅವ್ರು ಬಂದು ಇಲ್ಲೆಲ್ಲ ಪೂಜೆ ಮಾಡಿ ದುರ್ಗಾದೇವಿಗೆ ಭಾಳ ಅಲಂಕಾರ ಮಾಡಿದ್ದಂತ ನೋಡಿ
ಇಲ್ಲಿ ಪೂಜೆ ಗೀಜೆ ಎಲ್ಲ ಅಲಂಕಾರ ಮಾಡಿದ್ರು ಅವರು,
ಅವರೇ
ಅವರೇ ಮಾಡ್ರಿ ಅಲಂಕಾರ.
ಅವರ ಮಾಡಿದ್ರು.
ನಮ್ಮ ಹೆಸರು ಸರ್ ಪ್ರಕಾಶ್ ಅಂತ, ಅರ್ಚಕರು ನಾವು. ಸಂಜೆ ಸರ್ ಅವರು ಆರೂವರೆ ಸುಮಾರು ಬಂದರು. ನಾನು ಆರೂವರೆ ಸುಮಾರು ಇಲ್ಲೇ ಇದ್ದೆ ನಾನು. ಬಂದರು ಅವರು, ಸಾದಾ ಡ್ರೆಸ್ನೇ ಬಂದರು ಅವರು. ಅವ್ರು ಏನು ಕೇಳಿದ್ರು ನನ್ನ, ಸ್ವಾಮಿಯರ ಒಂದು ನಾವು ಪೂಜೆ ಮಾಡ್ತೇವೆ, ನಾವು ಮಾಡ್ಬೋದಾ ಅಂತ ಕೇಳಿದ್ರು. ಅಲಾವ್ ಐತೆ ಅಂದರು. ಅಲಾವ್ ಐತೆ ತೋಡ್ರಿ, ಮಾಡ್ಬೋದು ಅಂತ ತೊಂದರೆ ಇಲ್ಲ ಅಂತ ಹೇಳಿದೆ. ತಿರ್ಗಿ ನಾನು ಬೆಳಿಗ್ಗೆ ಮತ್ತೆ ಏಳುವರೆ ಇಲ್ಲಿ ಬರ್ತಾನೆ ನಾನು. ನಾ ಬರೋತ್ತಿಗೆಲ್ಲ ಪೂಜೆ ಪುನಸ್ಕಾರ ಮಾಡೆಲ್ಲ ಹೊರಗೆ ಹೊಂಟಿದ್ರು ಅವರು. ಸರ್ ನಮ್ಮದು ದೇವಿನ ಈ ಥರ ಅಲಂಕಾರ ಮಾಡೋಂಗಿಲ್ಲ, ನಾವು ಕುಂಕುಮ ಹಚ್ಚಂಗಿಲ್ಲ, ನಮ್ದು ಏನಂದ್ರೆ ಹೂವಿನ ಅಲಂಕಾರ ಅಂತ ಹೇಳಿದೆ ಅವರಿಗೆ. ಆಯ್ತು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೇವೆ, ఇప్పుడు ಮಾಡಲ್ರಿ ಅಂತ ಹೇಳಿದ್ರು ಅವರು. ಆಮೇಲೆ ಒಂದು ವಿಸಿಟ್ ಕಾರ್ಡ್ ಕೊಟ್ಟರು ಅವರು. ವಿಸಿಟ್ ಕಾರ್ಡ್ ನಾನೇನು ಮಾಡಿದೆ, ಎಲ್ಲೇ ಇಟ್ಕೊಂಡು ಅದು ಮರ್ತಾರ ಬಿಟ್ಟೆ. ಅಲ್ಲೇ ಅಷ್ಟೇ ಭೇಟಿಯಾಗಿದ್ದವ್ರು ನನಗೆ ಅವರು. ಮತ್ತೆ ರಿಟರ್ನ್ ಬಂದ ಬಂದಾರೆ ಅವರು.
ಇಲ್ಲಿ ಬರ್ತಾರೆ
ವರ್ಷದಲ್ಲಿ ಒಂದ್ಸರಿ
ಹ್ಞೂ
ಒಂದು ಟೈಮ್ ಬರ್ತಾರೆ ರೀ. ಒಂದು ದಿವಸ ರಾತ್ರಿ ಸಾಯಂಕಾಲ ಬಂದ್ರೆ ಹತ್ತು ಗಂಟೆಗೆ ಬಂದ್ರು ಅಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಹೋಗೋದ್ರಿ ಅವರು.
ಅವರು ಸಾಯಂಕಾಲ ಬರ್ತಾರೆ ರೀ, ಅವರು ಸಾಯಂಕಾಲ ಬರೋದು ಅವರೆಲ್ಲ ಬಂದು ಸಾಯಂಕಾಲ.
ಸಾಯಂಕಾಲ ಹತ್ತು ಗಂಟೆ ಬಂದ್ರೆ ರಾತ್ರಿ
ಬಂದ್ರೆ ಬೆಳಗ್ಗೆ ಏಳು ಗಂಟೆಗೆ ಹೋಗ್ರಿ ಅವರು.
ಹೌದು ಹೌದು ಹೌದು,
ಇಲ್ಲೇ ಇರ್ತಾರೆ ಸಾಧನೆ ಮಾಡ್ಕೊಂತ.
ಇಲ್ಲೇ ಇದ್ದು ಎಲ್ಲ ಮಾಡ್ಕೊಂಡು ಹತ್ತು ಗಂಟೆ ಮಟಲಿ ಇದ್ದಿದ್ದೀರಿ.
ಇಲ್ಲೇ ಇದ್ರಿ ಎಲ್ಲ, ಇರಾಕ ಎಲ್ಲ ಜಾಗ ಇದೆ ಹಿಂದೆ ಹಿಂದೆ
ಇಲ್ಲಿ ಅಂತ ಇಲ್ಲಿ ಒಳಗಡೆ ಇಲ್ಲಿ ಮಾಡಿಲ್ರಿ, ಹಿಂದ್ಗಡೆ ಒಂದು ದೇವ್ರ ಐತಿ, ಅಲ್ಲಿ ಪೂಜೆ ಮಾಡಿದ್ರು.
ಅಲ್ಲೇ ಪೂಜೆ.
ದುರ್ಗಾದೇವಿ ಅಂತ ಫುಲ್ ಕುಂಕುಮದ ಅಲಂಕಾರ ಮಾಡಿದ್ರಿ.
ಹ್ಮ್. ಈಗ ಕಣಿವೆ ಸಿದ್ದೇಶ್ವರ ಅಂತ ಅಂತೀವಲ್ಲ,
ಸರ್ ಬರ್ರಿ ಒಳಗೆ ಬನ್ರಿ, ಎಂಟ್ರೆನ್ಸ್.
ಹ್ಞೂ ರೀ, ಹೌದು ರೀ.
ಇಲ್ಲಿ ಈಗ ನಾವಿರ್ತಕ್ಕಂಥದ್ದು
ಹಾಂ ಇಲ್ಲಿ ಸರ್, ಇಲ್ಲಿ
ಇದು ದೇವಸ್ಥಾನ, ಇದು
ಸರ್, ಇದು ಮೇನ್ ಎಂಟ್ರೆನ್ಸ್
ಇದೇ ದೇವಸ್ಥಾನ ಕಣಿವೆ ಸಿದ್ದೇಶ್ವರ.
ದೇವಸ್ಥಾನ. ಹೌದು ಇದಾರೆ, ಇದು ದೇವಸ್ಥಾನ.
ನಾವು ಏನು ಅಂತ ಅಂದ್ರಲ್ಲ, ಇದೇ ಮೂಲ ದೇವರು.
ಹೌದು ರೀ, ಇದಾರೆ ಮೂಲ ದೇವ್ರು ಇದು.
ನಡ್ರಿ ಹೋಗೋಣ, ದರ್ಶನ ಮಾಡ್ಕೊಳಣಂತೆ.
ಹೌದು ಮೊದಲು.
ಸ್ನೇಹಿತರೆ ಬನ್ನಿ, ಈಗ ನಾವು ಮೂಲ ಗರ್ಭಗುಡಿಲಿದ್ದೀವಿ.
ಹೌದು ರೀ,
ಕಣಿವೆ ಸಿದ್ದೇಶ್ವರ ಗರ್ಭಗುಡಿ ಒಳಗಡೆ ಪ್ರವೇಶವಿಲ್ಲ.
ಸಿದ್ದೇಶ್ವರ ಇದೆ ರೀ.
ಇದೆ ಸರ್, ಸಿದ್ದೇಶ್ವರ ಮೇನ್ ಎಂಟ್ರೆನ್ಸ್
ಪರಮಾತ್ಮ.
ಇದ ಮೇನ್ ರೀ, ಇದ ಎಂಟ್ರೆನ್ಸ್ ರೀ, ಇದ ಗರ್ಭಗುಡಿ ರೇವಣ ಸಿದ್ದೇಶ್ವರ.
ಇದೆ.
ಇದು ಅಂದ್ರೆ ಉದ್ಭವ ಮೂರ್ತಿನೋ ಅಥವಾ ಯಾವ ತರ ಅಂತೇಳಿ?
ಹೌದು. ಇಲ್ಲ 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 ರೀ, ಇದು ಇದು ಮಾಡಿದ್ರಿ, ಇದು ಮಾಡಿ ಇಟ್ಟಿದ್ದು, ಇದು ಪ್ರತಿಷ್ಠಾಪನೆ ಮಾಡಿದ್ದು.
ಹ್ಮ್. ಪ್ರತಿಷ್ಠಾಪನೆ ಮಾಡಿರೋದು.
ಹೌದು, ಪ್ರತಿಷ್ಠಾಪನೆ ಮಾಡಿದ್ದು. ಇದು
ಇದ್ರ ಇತಿಹಾಸಕ್ಕೆ ಬಂದ್ವಿ ಅಂದ್ರೆ ಎಷ್ಟು ವರ್ಷದ ಹಳೆ ಕಾಲದ ದೇವಸ್ಥಾನ ಇದು?
ಹೌದು, ಇದು ಹದಿನೇಳು ಶತಮಾನ ವರ್ಷದ್ದು ರೀ. ಇದು ಹದಿನೇಳು ಶತಮಾನ ವರ್ಷದ್ದು ಇದು, ಈಗಿಂದಲ್ಲ ಇದು.
ಹದಿನೇಳನೇ ಶತಮಾನದಲ್ಲಿರೋದು. ಹ್ಮ್
ಈಗ ನಿನ್ನೆ ಮೊನ್ನೆದಂದ್ರೆ ಇದು ಹದಿನೇಳನೇ ಶತಮಾನದಿಂದನ ಬಂದಂಥ ದೇವಸ್ಥಾನ ಇದು ಇಲ್ಲಿ.
ಹ್ಮ್ ಹದಿನೇಳು ಶತಮಾನದಿಂದ.
ಹೌದು ರೀ.
ಇಲ್ಲಿ ಮೂಲ ಗುರುಗಳು ಯಾರಾಗಿದ್ರು ಇಲ್ಲಿಗೆ?
ಮೂಲ ಗುರುಗಳಂದ್ರೆ ಹಿಂದೆ ಗುರುಗಳು ಯಾರಲ್ಲಿ ಇದಕ್ಕೆ ಬಂದ್ರಂತ, ಇಲ್ಲಿ ಬರಗಾಲ ಇದ್ದಾಗ ಒಬ್ಬ ಗುರುಗಳು ಬಂದ್ರಂತ ಇಲ್ಲಿ.
ಹ್ಮ್
ಬಂದಾಗ ಅದನ್ನಲ್ಲಿ ಸ್ಥೇ ಚರ್ಚೆ ಮಾಡಿದ್ರಂತ. ಚರ್ಚೆ ಮಾಡಿದಾಗ ಯಾವಾಗ ಬರಗಾಲ ಪರಿಸ್ಥಿತಿ ಭಾಳ ಗಂಭೀರ ಇತ್ತಲ್ಲ, ಮಳೆ ಬರ್ಬೇಕಲ್ಲ ಮತ್ತು ಒಬ್ಬ ಗುರುಗಳನ್ನ ನಾವು ಒಂದು ಶಕ್ತಿ ನೋಡ್ಬೇಕಲ್ಲ, ಆ ಶಕ್ತಿ ನೋಡ್ಬೇಕಾಗಿ ಇಲ್ಲಿ ಒಂದು ಇದನ್ನು ಮಾಡಿದ್ರಂತ. ಜನಗಳೆಲ್ಲ ಸೇರ್ಕೊಂಡು ಭಕ್ತ ಜನಗಳು ಹಳ್ಳಿಗಳು ಜನ ಬಂದು ಮಳೆ ಬರುವಂಥ ಶಕ್ತಿ ಇವರಲ್ಲಿ ಐತೆ ಅಂತಂದ್ರೆ ಅವರು ಇಲ್ಲಿ ಬಂದ್ರಂತ. ಬಂದಾಗ ಗುರುಗಳು ಇಲ್ಲಿದ್ರಂತ. ಬಂದಾಗ ಎಲ್ಲ ಜಗತ್ತು ಜನಗಳು ಹಳ್ಳಿಗಳೆಲ್ಲ ಬಂದು ಮತ್ತು ಬರಗಾಲ ಪರಿಸ್ಥಿತಿ ಬಂದ ಮತ್ತು ಮಳೆ ಇಲ್ಲಲ್ಲ ಪರಿಸ್ಥಿತಿ ಕೆಟ್ಟಿದ್ದಾಗ ಅವಾಗ ಇಲ್ಲಿ ಬ ಬಂದ್ರಂತ ಜನಗಳು. ಬಂದು ಗುರುಗಳು ಆಶೀರ್ವಾದ ಮಾಡಿದ್ರಂತ. ಇಲ್ಲಿ ಬಂದು ಮೋಡ ಗೀಡ ಏನೇನಿದ್ದಿಲ್ಲ ಅಂತ, ಬಿಸಿಲು ಕೆಟ್ಟ ಬಿಸಿಲು ಅವಾಗ ಬರಗಾಲ ಕುಡಿಯೋಕೆ ಸಹಿತ ನೀರಿದ್ದಲ್ಲ ಅಂತ. ಇಲ್ಲಿ ಬಂದಾಗ ಅವರು ಇಲ್ಲಿ ಒಂದು ಇದನ್ನು ಮಾಡಿದ್ರಂತ. ಅಷ್ಟು ಜನಗಳು ಒಂದು ಇವ್ರ ಶಕ್ತಿ ನೋಡೋಣ ಅಂದು ಒಂದು ಎಣ್ಣೆದು ಒಂದು ಇದು ಅಂತಾರಲ್ಲ ಎಂಥದ್ದು ಅದು ಕೊಳಗ, ಕೊಳಗದಲ್ಲಿ ಹಾಂ ಎಣ್ಣೆ ಕೊಳಗ ಅದನ್ನು ಕಾಯಿಸಿದ್ರಂತ.
ಎಣ್ಣೆ ಕೊಳಗ.
ಗುರುಗಳು ಅದ್ರಾಗಲ್ಲಿ ಶಕ್ತಿ ಐತಲ್ಲ ತಗೊಳಕ ಒಂದು ಬಂಗಾರ ಹಸಿರಳ್ಳಿನ ಉಂಗುರನ ಅದ್ರ ಹಾಕಿದ್ರಂತ. ಅಂದ ಮಳೆ ಬರ್ತತೋ ಇವ್ರು ತೆಗಿತಾರಲ್ಲ ಅನ್ನೋದಕ್ಕೆ. ಅವಾಗ ಇವು ಭಕ್ತರು ಭಕ್ತರು ಗುರುಗಳಿಗೆ ಇವರೆಲ್ಲ ಶಕ್ತಿ ಐತೆ ಅಲ್ಲ ಅಂತ ಅಂದಾಗ ಅದನ್ನು ಪರೀಕ್ಷೆ ಮಾಡಿದ್ರಂತ.
ಅಂದ್ರೆ ಯಾರು ಪರೀಕ್ಷೆ ಮಾಡಿದ ಈ ಥರ? ಭಕ್ತರುಗಳು ಪ್ರವೇಶ, ಗುರುಗಳು ಗುರುಗಳನ್ನೇ ಪರೀಕ್ಷೆ ಮಾಡಿರೋದು.
ಅವಾಗ ಮೂಡ ಗೀಡ ಏನೇನಿದ್ದಲ್ಲ ಸತ್ತಿದ್ದಂತ. ಅವಾಗ ಗುರುಗಳು ಹೋದ್ರಂತ, ಬಂದ್ರಂತ, ಎಲ್ಲ ಕೈ ಮುಗಿದ್ರಂತ. ಇಲ್ಲಿ ಕೈ ಮುಗಿದು ಅಜ್ಜಿಗೆಲ್ಲ ಮುಗಿದಂತ ಹೋದ ಒಂದಿಷ್ಟು ಮಾಡಿಲ್ಲೇ ಇತ್ತಂತ ಅದು. ಅವಾಗ ಮಾಡಿದ್ದಾಗ ಗುಡುಗು ಸಿಡ್ಲಿಂದ ಭಾರಿ ಜೋರಾಗ್ಬಿಡ್ತಂತೆ. ಗುಡುಗು ಸಿಡ್ಲಿಂದ ಈ ಸತ್ಯದಿಂದ ಇವರು ಗುರುಗಳೆಲ್ಲ ಐತೆ ಅಂದಾಗ ಒಂದು ಹನಿ ಮೋಡ ಅಷ್ಟೇ ಕಾಣ್ತಂತೆ. ಗುಡುಗು ಸಿಡ್ಲು ಅವೆಲ್ಲ ಹೊಡಿ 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 ಹೊಡೆದು ಮಳೆ ಎಲ್ಲ ಸಂಪೂರ್ಣ ಆತಂತ ಮಳೆ. ಅವಾಗ ಗುರುಗಳು ಹೇಳಿದ್ರಂತ, ಅವ್ರು ಬಂದು ಒಳಗೆ ಹೋಗಿ ಬರ್ತಾನೆ ತಡಿ ಅಂದು. ಹೋದ್ರೆ ಒಳಗೆ ಗವಿ ಒಳಗೆ ಹೋದಾರ ತಿರುಗಿ ಬರಲಿಲ್ಲ ಅಂತ ಅವ್ರು.
ಈಗೇನು ಗವಿ ಅಂತ ಅಂದ್ರಲ್ಲ ನೀವು, ಅಲ್ಲಿ ಮೇಲೆ ಇಲ್ಲಿದೆಯಾ?
ಹಾಂ ಹೌದು ರೀ, ಇಲ್ಲೇ ಇದ್ರಿ ಅವ್ರು.
ಹಾ,
ಹ್ಞೂ ರೀ, ಅವ್ರು ಒಳಗೆ ಹೋದಾಗ ತಿರುಗಿ ಬರಲಿಲ್ಲ ಅಂತ ಹೊರಗೆ ಬರಲಿಲ್ಲ.
ಗುರುಗಳು ಹೋದವ್ರು ಬರ್ಲಿಲ್ಲ ಅಂದ್ರೆ ಸಿದ್ದೇಶ್ವರ ಗುರುಗಳು.
ಹೌದು, ಹಿಂದೆ
ಆಮೇಲೆ ಎಲ್ಲ ಪ್ರತಿಯೊಂದರೆ ಈ ಸ್ವಾಮಿ ಎಲ್ಲ ಹೂವಿನ ಮೇಲೆ ನಡ್ಸ್ಕೊಡ್ತಾನೆ.
ಇಲ್ಲಿ. ಹ್ಞೂ
ಭಕ್ತರ ಕೆಲಸಗಳು ಇದೆಲ್ಲ ಏನೇ ಪ್ರತಿಯೊಂದಾಗಲಿ ಹೂವಿನ ಮೇಲೆ ನಡ್ಸ್ಕೊಡ್ತಾನೆ ಸ್ವಾಮಿ. ಸ್ವಾಮಿ ಏನೋ ಮಕ್ಕಳಾಗಲಿ, ಏನೋ ಒಂದು ಹೊಲದ್ದಾಗಲಿ, ಮನೆಯದಾಗಲಿ, ಏನೋ ಅವ್ರ ಕಷ್ಟ ನಷ್ಟಗಳು ಬರೀ ಹೂವಿನ ಮೇಲೆ ನಡ್ಸ್ಕೊಡ್ತಾನೆ ಈ ಭಗವಂತ.
ಹ್ಮ್
ಕೊಟ್ಟರೆ ಮತ್ತೆ ಸಕ್ಸಸ್, ಯಾವ ಫೇಲ್ ಆಗಲ್ಲ. ಅಷ್ಟು ಪವರ್ಫುಲ್ ಸ್ವಾಮಿ ಇದು.
ಇಡೀ ನಮ್ಮ ರಾಜ್ಯದಾಗ
ಹ್ಮ್
ಹ್ಞೂ, ಅಷ್ಟು ಪವರ್ಫುಲ್ ನಡ್ಸ್ಕೊಡ್ತಾನೆ.
ಯಾವ್ದಾರ ಆಗಲಿ ರೀ, ಅವ್ರದ್ದು ಕಷ್ಟಗಳು ಏನಾದ್ರು ಪರಿಹಾರ ಮಾಡ್ಬೇಕಾದ್ರೆ ಒಂದು ನೌಕರಿ ಆಗಲಿ, ಹೌದ್ರಾ, ಒಂದು ವ್ಯವಹಾರದ ದೃಷ್ಟಿ ಆಗಲಿ, ಹೊಲ ಮನೆ ವ್ಯವಹಾರ ಆಗಲಿ, ಯಾವುದೋ ಒಂದಾಗಲಿ, ಆ ಭಗವಂತನ ಬಂದು ಏನೋ ಒಂದು ಬೋರಿನ ನೀರು ಸಹಿತ ಸಹಿತ ಇಲ್ಲಿ ಬಂದು ಕೇಳುತ್ತೆ ಅದ.
ಅಲ್ಲ, ನನಗೆ ಈ ವಿಚಿತ್ರ ಅನ್ಸಿದ್ದೇನು ಅಂತಂದ್ರೆ, ನೀವು ಹೇಳಿದ್ರಿ ಈಗ ಏನಂತಂದ್ರೆ ಕಥೆಯಲ್ಲಿ ಗುರುಗಳು ಈ ಥರ ಮಳೆ ಬರುತ್ತೆ ಅಂತ ಹೇಳ್ಬಿಟ್ಟು ಹಿಂಗಂದ್ರು, ಪರೀಕ್ಷೆ ಮಾಡಿ ಒಳಗೋದ್ರೆ ವಾಪಸ್ ಬಂದಿಲ್ಲ ಅಂತಂದ್ರೆ ಅದು ನಿಜವಾಗ್ಲೂ ಗುರುಗಳು ಅಲ್ಲೇ ಇದಾರೆ ಅಂತಾನೆ ಈಗ ಎಲ್ಲರೂ ಇದು.
ಹ್ಞೂ ರೀ, ಹ್ಞೂ ರೀ, ಹೌದು ರೀ. ಮಳೆ ಬರೋಂಥ ಪರೀಕ್ಷೆ ಮಾಡಿ ಜನಗಳು. ಹೌದು ರೀ, ಅದು ಇನ್ನು ಇದು ಅದು ಈಗ ಹಾಲಿಗೆ ಅವಸ್ಥೆ ರೀ ಇದು ಆಶೀರ್ವಾದ ರೀ.
ಆ ಗುರುಗಳು ಇದ್ದಕ್ಕನ ಇದು ದೇವಸ್ಥಾನ ಇಷ್ಟೆಲ್ಲ ನಡೀತಾ ಇರೋದು.
ಇಷ್ಟೆಲ್ಲ ಆಶೀರ್ವಾದ ಇಲ್ಲೆಲ್ಲ ನಡೆಯೋದು.
ಈಗ ಅಲ್ಲಿ ಗುಡ್ಡಕ್ಕೆ ಹೋಗ್ತೀವಿ ಅಂತ ಅಂದ್ವಲ್ಲ, ಈಗ ಗವಿ ಇದೆ ಅಂತ ಅಂದ್ವಲ್ಲ, ಗವಿ ಒಳಗೆ ನೀವು ಹೇಳ್ತಿರೋದು ಈಗ ಆಕ್ಚುಲಿ.
ಇಲ್ಲೇ ಐತ್ರಿ, ಇಲ್ಲೇ.
ಹ್ಞೂ, ಗವಿ ಐತಿ.
ಹಾಂ, ಇಲ್ಲಿ ಇಲ್ಲಿ ಹಾಂ ಗವಿ ಒಳಗಡೆ
ಬರ್ರಿ ಬರ್ರಿ.
ಬರ್ರಿ ಹೋಗೋಣ ನೋಡೋಣ ಹಂಗಾರೆ. ಇಲ್ಲೇ ಇರೋದ್ರ ಗವಿ ಇದು?
ಇದೆ ಇದೆ
ಹೌದು ರೀ, ಇದು ಎಂಟ್ರೆನ್ಸ್.
ಓ ಸ್ನೇಹಿತರೆ, ಇದು ಹೆಂಗಿದೆ ಅಂತಂದ್ರೆ ನೀವು ನಂಬ್ತಿರಲ್ಲ ಗೊತ್ತಿಲ್ಲ, ದೇವಸ್ಥಾನದ ಹಿಂಭಾಗದಲ್ಲಿರ್ತಕ್ಕಂಥ ಗುಹೆ
ಆಮೇಲೆ ರೀ ಬರ್ರಿ.
ಇದೆ ಸ್ವಾಮಿ,
ಇದೊಂಥರ.
ಹೌದು ರೀ,
ಮೇನ್ ಎಂಟ್ರೆನ್ಸ್ ಗವಿ ಇದೆ.
ಎಲ್ಲಿ ಹೇಳಿ,
ಬರ್ರಿ.
ಇದು ಇಲ್ಲಿ ಇಲ್ಲಿ
ಇಲ್ಲಿ ಹತ್ತು
ಲೈಟ್ ಬಿಡ್ಬೇಕು ಅನ್ಸುತ್ತಲ್ರ?
ಬರ್ರಿ ಮುಂದಕ್ಕೆ ಬರ್ರಿ.
ಹತ್ತು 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 ತೋರ್ಸೋಣ, ಹತ್ತು.
ಸ್ನೇಹಿತರೆ ನೋಡ್ಬೋದು ನೀವು ನಿಜವಾಗ್ಲೂ.
ಹೌದು ರೀ, ನೋಡ್ರಿ ಅಲ್ಲಿ ಒಂದು ಅಗಲನ ಐತೆ ಸರ್, ಅದು ಪೂರ್ತಿ ಒಂದು ನಾಲ್ಕೈದು ಮಂದಿ ಕುಂದಿರ್ಬೋದು.
ಹಾ, ಇಲ್ಲಿ
ಹ್ಞೂ ರೀ, ಮ್ಯಾಗ ಐತ್ರಿ ಅದು.
ಹ್ಞೂ ರೀ, ಅಗಲ ಐತೆ ನೋಡ್ರಿ ಅಷ್ಟೇ ರೀ ಅಲ್ಲಿ.
ಒಬ್ಬೊಬ್ಬ ಏನೋ ಎಷ್ಟು ಹೋಗ್ತಾರೋ ಇನ್ನು ಗವಿ ಒಳಗೆ.
ಹೌದ್ರಿ ಹೌದ್ರಿ, ಗವಿ ಒಂದು ನಾಲ್ಕು ಮಂದಿ ಕುಂದಿರ್ಬೋದು ರೀ ಸುತ್ತಲಿಗೆ ಅಲ್ಲಿ.
ಇಲ್ಲ, ಬ್ಯಾಟ್ರಿ ಹಾಕ್ರಿ ಅದೊಂದು. ಅದು ಹಂಗೆ ಬ್ಯಾಟ್ರಿ ಹಾಕ್ರಿ.
ಅಲ್ಲ ಅವ್ರು ಮಾಡ್ತಾರೆ ಈಗ, ಹಾಕಪ್ಪ ಅಲ್ಲಿ.
ಸರ್
ಹಾ
ಹಾಂ ಹ್ಞೂ
ಇದೇ ಗವಿ ನಾನು ತೋರಿಸ್ತಾ ಇದನಲ್ಲ, ಇದೇ ಮೇನ್ ಎಂಟ್ರೆನ್ಸ್ ಗವಿ ಇದು.
ಹಾ ರೀ, ಹಾ ಇನ್ನೂ ಒಳಗೋಗುತ್ತೆ.
ಹೌದು ಹೌದು, ಆ ಕಡೆ ಹೋಗ್ಬೋದು ರೀ.
ಹೌದು ಸರ್, ಹೌದು, ತುಂಬ ಒಳಗಿದೆ, ತುಂಬ ಒಳಗಿದೆ ಗವಿ ಇದು.
ಹೌದು ಹ್ಞೂ ಹ್ಞೂ
ಒಂದೇ ನಿಮಿಷ ಹಿಡ್ಕೊಳ್ರಿ ಇನ್ನ.
ಇದು ಸರ್ ಮೇನ್ ಎಂಟ್ರೆನ್ಸ್ ಇದೆ. ಇನ್ನು ಒಳಗೆ ಹೋಗಲಿ ಸರ್, ಸಾಕ?
ಅಲ್ಲ ಹೋಗುತ್ರ ಮೇಲೆ?
ಹಾಂ, ಹೋಗು ಹೋಗ್ತೀನಿ.
ಒಂದೇ ನಿಮಿಷ ತಡೀರಿ, ನಾವು ಬಂದ್ಬಿಡ್ತೀವಿ ನೋಡುವ.
ಹಾಂ ಬನ್ನಿ, ಟಾರ್ಚ್ ಇಸ್ಕೊಂಬರ್ರಿ.
ಪರಮಾತ್ಮ ಕೊಡಿ ಮೊಬೈಲ್ ಕೊಡ್ರಿ ಇಲ್ಲಿ. ಸ್ನೇಹಿತರೆ, ನೀವು ನೋಡ್ತಿರೋದು ಈಗ ಏನಿದೆ ಅಂದ್ರೆ ಗವಿ ಒಳಗಿದೀವಿ ನಾವು.
ಹೌದು ರೀ,
ಹಾಂ
ಇಲ್ಲೆಲ್ಲರೂ ಕೂಡ ಕೆಳಗೆ ನಿಂತಿದ್ದಾರೆ ಒಂದಿಷ್ಟು ಜನ.
ಹೌದು ರೀ, ಹೌದು ರೀ. ಮ್ಯಾಲೆ ಹೋಗ್ತೀನಿ.
ಆ,
ನೀವು ಹೋರಿ ಅಣ್ಣ.
ಬನ್ನಿ ಸರ್.
ಬಂದೆ ಒಂದೇ ನಿಮಿಷ.
ನೀ ತಳಕ್ ನೀ ತಳಕ್ ಬಾರ ಬಿಡ.
ಇದು ತೋರಿಸ್ಬೇಕಲ್ಲ ಅವ್ರಿಗೆ.
ಅಲ್ಲ, ಇನ್ನು ಇನ್ನು ಹೋಗ ಇನ್ನು ಗವಿ ಎಲ್ಲಿ ತನಕ ಹೋಗುತ್ತಿದ್ದು?
ಅದ ಲಾಸ್ಟ್ ರೀ. ಅಲ್ಲಿ ಹಿಂದೆ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಾಗಕ್ಕಲ್ರಿ. ನಾ ಮುಂದೆ ಹೋಗ್ರಿ, ಗೊತ್ತಾಗತ್ತೆ
ಹಾ,
ಮುಂದೆ ಯಾರು
ನಿಮ್ಗೆ.
ಇನ್ನು ಪ್ರಯತ್ನ
ಪ್ರಯತ್ನ ಮಾಡಿಲ್ಲ
ಇಲ್ಲ ಇಲ್ಲ
ಮಾಡಿಲ್ಲ.
ಇಲ್ಲ ಸರ್, ಇಲ್ಲ, ಹೋಗೋಕ್ಕಾಗಲ್ಲ ಸರ್.
ಇಲ್ಲ ಇಲ್ಲ. ಹಿಂದೆ ಏನಾರೇ
ಈ ದೇವಸ್ಥಾನ ಕಟ್ಟುವಾಗ ಜಕಣಾಚಾರ್ಯ ದೇವಸ್ಥಾನ ಇದು, ಹಳೆ ದೇವಸ್ಥಾನ ಇದು.
ಹ್ಮ್ ಹ್ಮ್
ಇದು ಕಟ್ಟುವಾಗ ಏನು ಮಾಡಿದ್ರು ಅವ್ರು ಜಕಣಾಚಾರ್ಯ ಅವರು, ಒಂದು ಕೋಳಿ ಒಂದು ಕಾಮೆ ಬಿಟ್ರಂತ.
ಹ್ಮ್ ಹ್ಮ್ ಹ್ಮ್
ಅದು ಕಾಮೆ ಬರೋಕ್ಕಾಗಲಿಲ್ಲ, ಕೋಳಿ ಹಾರಿ ಬಂತು.
ಕೋಳಿ.
ಹಾಂ, ಕೋಳಿ ಯಾವಾಗ ಹಾರಿ ಬಂತು ಅಲ್ಲಿ ಕೆಲಸ ಬಿಟ್ಟು ಹೋದ್ರಂತ ಅವರು.
ಎಲ್ಲ ಕರೀತಾವಂತ
ಬೆಳಕು ಕರೀತಂತ ಲೆಕ್ಕ ಅಲ್ಲಿಗೆ ಅದು ಕೋಳಿ ಕೂಗಿದ ಮೇಲೆ
ಕೋಳಿ ಕೂಗಿದ ಮೇಲೆ
ಹಾ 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 ಅದೇ.
ಕೋಳಿ ಮುಂದೆ ಬಂದ್ಬಿಡ್ತು ಹಾರ್ಕೆಂತ, ಕಾಮೆ ಬರೋಕ್ಕಾಗಲಿಲ್ಲ, ಕಾಮೆ ಬರಲಿಲ್ಲ ರೀ ಅದು.
ಕಾಮ್ ಬರಲೇ ಇಲ್ಲ ಅದು.
ಹಾ,
ಅಲ್ಲಿಗೆ ಇಲ್ಲಿ ಕೆಲಸ ಸ್ಟಾಪ್ ಮಾಡಿಬಿಟ್ರು. ಕೋಳಿ ಕೋಳಿ ಬರ್ತಿ ಕೆಲಸ ಸ್ಟಾಪ್ ಮಾಡಿ ಅಲ್ಲಿ ಹಾಲ್ಸ್ಲಾಯ್ತು.
ಅಲ್ಲ, ಈಗ ನೀವು ಹೇಳಿದ ಗುಹೆ ಏನಿತ್ತಲ್ಲ, ಗುರುಗಳು ಒಳಗೋಗಿದ್ದಾರೆ ಅಂತ ಹೇಳ್ಬಿಟ್ಟು, ಇದೇ ಗುಹೆ ಒಳಗೆ ಹೋಗಿರೋದು ಈಗ ಗುರುಗಳು.
ಇದೆ ಇದೆ ಹೌದು, ಇದೇ ಇದೇ ಗುಹೆ ಒಳಗೆ ಹೋಗಿರೋ ಸರ್, ಇದೇ ಇದೇ ಗುಹೆ ಒಳಗೆ ಹೋಗಿರೋದು ಅವರು.
ಇದ ಪಕ್ಕ ಇದ ಪಕ್ಕ ರೀ.
ಓಕೆ, ಆ ಕಡೆ ತಿರುಗಿಸಿ ನೋಡೋಣ, ಲೈಟ್ ಯಾವ ಎಲ್ಲಿವರೆಗೂ ಇದೆ ಅಂತ ಹೇಳ್ಬಿಟ್ಟು.
ನೋಡಿ ಸರ್ ಇಲ್ಲಿ
ಪರಮಾತ್ಮ, ಇನ್ನು ಗುಹೆ ಕಾಣಿಸ್ತಿದೆ, ಹೋಗಕ್ಕಾಗಲ್ಲ.
ಸರ್ ಇಲ್ಲಿ ಹಾಂ ಕಾಣುತ್ತೆ ಸರ್, ಹೋಗೋಕ್ಕಾಗಲ್ಲ, ಹೋಗೋಕ್ಕಾಗಲ್ಲ, ಕಾಣುತ್ತೆ, ಹೋಗೋಕ್ಕಾಗಲ್ಲ ಸರ್, ಕಾಣುತ್ತೆ. ಇನ್ನು ಮುಂದೆ ಹಂಗೆ ಇದೆ ಸರ್.
ಹಾ, ಸರಿ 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 ಸರಿ. ಈಗ ಸ್ನೇಹಿತರೆ, ನೀವು ನೋಡ್ತಿರೋದು ಏನು ಅಂತಂದ್ರೆ ಇದು ದೇವಸ್ಥಾನದ ಹಿಂಭಾಗದ
ಇಲ್ಲಿಗೆ ಲಾಸ್ಟ್ ಸರ್. ಹಾಂ,
ಹೌದು ಕವಿ.
ಆ, ಮೂಲ ಗವಿ ಇದು. ಇದ್ರೊಳಗೆ ಸಿದ್ದೇಶ್ವರ ಗುರುಗಳು ಹೋಗಿ
ಮೂಲ ಗವಿ.
ಹೌದು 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 ರೀ.
ತಪಸ್ಸನ್ನು ಮಾಡಕ್ ಹೋಗಿರೋದು ಇದು, ಹೌದಲ್ರ?
ಹೌದು ಸರ್, ಹೌದು ಹೌದು ಸರ್, ತುಂಬ ಇದಿದೆ.
ಬನ್ನಿ ಬನ್ನಿ, ಮೇಲೆ ಹೋಗಕ್ಕಾಗಲ್ಲ.
ಅಲ್ಲಿ ಕಾಣುತ್ತಾ ಸರ್ ದೀಪ ಕೊಂಬ ಅಂತಂದೇಳಿ ಸರ್. ಅಲ್ಲಿ ಮೇಲೆ ದೀಪ ಹಚ್ಚಿದ್ರೆ ಆ ದೀ
ಎಲ್ಲಿ ದೀಪ ಹಚ್ಚಿದ್ರೆ ಹೇಳ್ರಿ?
ಏ ಅಲ್ಲಿ ಕಾಣ್ತದೆ ನೋಡ್ರಿ ಲೈಟ್ ಅಲ್ಲೇ.
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ, ಅಲ್ಲಿ ಮೇಲೆ ದೀಪ ಕಾಣುತ್ತೆ ನೋಡಿ.
ಅಲ್ಲಿ ಏನ್?
ಹಾಂ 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 ಸರ್, ಹಾಂ ಸರ್, ಲಾಸ್ಟ್.
ಹೌದೌದು ಸ್ನೇಹಿತರೆ, ನೀವು ನೋಡ್ಬೋದು. ಅಂದ್ರೆ ಅಲ್ಲಿ ಬಾವುಟ ಇದೆಯಲ್ಲ, ಬಾವುಟದ ಪಕ್ಕ
ಹಾಂ ಸರ್,
ಈ ಬಾವುಟ ಅಲ್ರಿ, ಮ್ಯಾಲ ಒಂದು ಕಂಬ ಐತೆ ನೋಡ್ರಿ, ಕಾಣ್ತದೆ
ಈ ಎಲ್ಲಿ ಕಾಣತ್ ನೋಡ್ರಿ ದೀಪ ಹಚ್ಚೋದು ಅಲ್ಲೇ ರೀ. ಮ್ಯಾಲ
ದೀಪಾರಿ ಕಂಬ.
ಕಂಬ ಐತಲ್ರ ಅದು.
ತುದಿಗೆ ಐತ್ ನೋಡ್ರಿ. ಹಾ ಹಾ ತುದಿ. ಹಾ
ಸರ್ ಅಲ್ಲಿ ನೋಡಿ ಸರ್,
ಓಹೋ,
ಸುಮ್ಮನೆ ಎಣ್ಣೆ ಕಲರ್ ಕಾಣ್ತದ ನೋಡ್ರಿ.
ಅದೇ ಅದೇ ಕಾಣಿಸ್ತಿದೆ ಅಲ್ಲಿ, ದೀಪ ಕಾಣಿಸ್ತಿದೆ ಅಲ್ಲಿ.
ಕರಿಯ ಕರಿಯ ಕೊಂಬ, ಕರಿಯ ಕೊಂಬ.
ಕಪ್ ಎರಡು ಎರಡು ದೀಪದ ಇದು ಸ್ತಂಭದ ಟೈಪ್ ಕಾಣುತ್ತಲ್ಲ ಒಂದು, ಅದೇ.
ಹಾಂ ಹಾಂ
ಹಾ ಸ್ನೇಹಿತರೆ, ನಿಮಗೆ ತೋರ್ಸೋ ಒಂದು ಪ್ರಯತ್ನ ಮಾಡ್ತೀನಿ, ನೋಡೋಣ ಕಾಣುತ್ತೆ ಇಲ್ಲ ಗೊತ್ತಿಲ್ಲ ನನಗೆ.
ಅದು ಎಲ್ಲಿ ಕಾಣ್ ನೋಡ್ರಿ. ಹಾಂ
ಸರ್, ಫಸ್ಟ್ನೇ ಕಿಟಕಿ ರೀ
ಈ ಕಿಟಕಿಯಿಂದ ನಿಮಗೊಂದು ಒಂದು ನಿಮಿಷ ಇಲ್ಲಿ ಹೇಳ್ತೀನಿ ಕೇಳಿ ಸ್ನೇಹಿತರೆ.
ಹ್ಞೂ ರೀ,
ಏನು ಅಂತ ಅಂದ್ರೆ ಇವ್ರು ಹೇಳ್ತಿರೋದು ಇಲ್ಲಿ ಆ ಕಿಟಕಿಯಿಂದ ಅಲ್ಲೊಂದು ಕಂಬಿಗಳ ನಡುವೆ ಅಲ್ಲಿ ಒಂದು ದೀಪಸ್ತಂಭ ಕಾಣಿಸ್ತಿದೆ.
ಈ ಗಿಡ ಹ್ಞೂ ರೀ, ಹ್ಞೂ ರೀ, ಹೌದು ರೀ,
ನೀವ್ ಹೇಳ್ತಿರೋದು ಏನು ಅಂತಂದ್ರೆ ಆ ದೀಪ ಆ ದೀಪನ ಅಲ್ಲಿಂದ ಹಚ್ಚಿದ್ರೆ
ಈ ದೇವಸ್ಥಾನಕ್ಕೆ
ಹ್ಞೂ ರೀ. ಇಲ್ಲಿಗೆ ಹೋದ್ರಿ, ಈ ಲಿಂಗಕ್ಕೆ,
ಸರ್, ಇಲ್ಲಿ ಬೀಳುತ್ತೆ, ಇಲ್ಲಿ ಸರ್,
ಎಲ್ಲಿಗೆ ಬೀಳುತ್ತೆ?
ಈ ಲಿಂಗಕ್ಕೆ, ಈ ಲಿಂಗಕ್ಕೆ ಹೋದ್ರಿ.
ಈ ಈ ಲಿಂಗಕ್ಕೆ ಬರುತ್ತೆ, ಈ ಲಿಂಗಕ್ಕೆ ಬರುತ್ತೆ, ಈ ಶಿವಲಿಂಗಕ್ಕೆ ಬರ್ತದೆ ಅದು,
ಈ ಶಿವಲಿಂಗಕ್ಕೆ ಬೀಳುತ್ತೆ
ಹೌದು
ಈ
ಅಲ್ಲಿ ಬೆಳಕು,
ಹೌದು
ಶಿವಲಿಂಗಕ್ಕೆ ಬರುತ್ತೆ ಸರ್ ಅದು.
ಬೆಳಕು ಬೀಳುತ್ತೆ ಅಲ್ಲಿಂದ.
ಹೌದು ರೀ.
ಹೌದು ಸರ್, ಹೌದು.
ರಾತ್ರಿ
ಅದು ಸಂಜೆ ಸರ,
ದೀಪ ಹಚ್ಚಿದ್ರಿ.
ರಾತ್ರಿ ಎಂಟು ಗಂಟೆ ಮೇಲೆ ಹಸ್ತವಲ್ಲ, ಆ ಬೆಳಕು ಇದಕ್ಕೆ ಚಾಯ
ಸರ್ ಸಂಜೆ ಒಂದು ಏಳುವರೆಗೆ ಹತ್ತಾರೆ ಅಲ್ಲಿಗೆ.
ಹ್ಮ್
ಅಲ್ಲಿ ಹೋತಿ ಒಂದು ಆರು ಆರೂವರೆ ಆಗುತ್ತೆ.
ಹ್ಮ್
ಅಲ್ಲಿಂದ ಹೊಚ್ಚಿ ಕೆಳಗೆ ಕೆಳತಿಗೆ ಸರ್ ಪ್ರತಿ
ಪ್ರತಿ ದಿವಸ ಹಚ್ತಾರೆ.
ಇಲ್ರಿ
ಸಲ ಸರ್ ಕಡೆ ಕಾರ್ತಿಕದಲ್ಲಿ
ಅಮಾಸಿ.
ಕಾರ್ತಿಕ ರೀ,
ಕಡೆ ಕಾರ್ತಿಕದಲ್ಲಿ ಹೊಸ್ತಾರೆ ಸರ.
ಹಾ,
ಆಮೇಲೆ ಮನೆಯಲ್ಲಿ ದನ ಕರು ಇರ್ತಾವೆ ಸರ, ಅವ್ರು ಹೇಳ್ಕೊಂಡಿರ್ತಾರೆ ಅಜ್ಜನಿಗೆ, ನಾವು ಒಂಬತ್ತು ದಿವಸ ಮಿಸಲ್ ತುಪ್ಪ ತಂದು ನಿನ್ಗೆ ಹೊಸ್ತಪ್ಪ ಅಂತ ಹೇಳ್ಕೊಂಡಿರ್ತಾರೆ ಸರ. ಅದನ್ನ ಮಡಿ ಉಡಿನ ತಂದು ಅವ್ರು ತಿಳಿದ ಸರ್ ಬಂದು ಹೊಸ್ತಾರೆ. ಹೋಗಿ ಮೇಲೆ ಒಂದು ದೊಡ್ಡ ಗಂಟು ಮಾಡ್ಕೊಂಡು ಹೋಗಿ ಮಿಸಲ್ ತುಪ್ಪ ಹೊಸ್ತಾರೆ ಅಲ್ಲಿ. ಅವು ಹೊಚ್ಚಿ ತಳಗೆ ಐತಿ ಕರೆಕ್ಟಾಗಿ ಎಂಟು ಗಂಟೆ ಆಗುತ್ತೆ ಸರ್ ರಾತ್ರಿ. ಅವು ಬಂದು ನೋಡಿದರೆ ಲೈಟ್ ಗೀಟ್ ಅಷ್ಟು ಆಫ್ ಮಾಡಿ ನೋಡಿದರೆ ಮಿನಿ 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 ಛಾಯೆ ಹೊಡಿತೈತಿ ಈ ಲಿಂಗಕ್ಕೆ, ಈ ಶಿವಲಿಂಗಕ್ಕೆ.
ದೇವ್ ದೇವರಿಗೆ
ಹೌದು ಸರ್, ಈ ಶಿವಲಿಂಗಕ್ಕೆ ಛಾಯೆ ಹೊಡಿತೈತಿ, ಮಿನಿ ಮಿನಿ ಛಾಯೆ ಹೊಡಿತೈತಿ.
ಈಗ ಏನು ನಾವು ನಾಗಸಾಧುಗಳು ಒಬ್ರು ಹೇಳಿದ್ರಲ್ಲ, ಇಲ್ಲಿ ಕಣಿವೆ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಒಂದು ದೇವರಿದೆ,
ಹೌದು ಸರ್, ಹೌದು ಹೌದು ಸರ್,
ಹೌದು ಹೌದು
ಸಿದ್ದೇಶ್ವರ ಸ್ವಾಮಿ ಶಿವಲಿಂಗ ಇದೆ,
ಹೌದು ಸರ್,
ಹೌದು ಹೌದು
ಅಲ್ಲಿ ಹಚ್ಚಿದ ದೀಪ ಇಲ್ಲಿಗೆ ಬರುತ್ತೆ ಅಂತೇಳಿ.
ಹೌದು ಸರ್, ಸತ್ಯ ಅದು.
ಇದೇ ಶಿವಲಿಂಗಕ್ಕೆ ಬರೋದು
ಹೌದು ಹೌದು,
ಹೌದು ಹೌದು.
ಬೆಳಕು.
ಅವ್ರು ಹೇಳಿರೋ ಸತ್ಯ ರೀ ಇದು, ಅವ್ರು ಹೇಳಿರೋ ಸತ್ಯ.
ಹಾ, ಯಾರ್ಯಾರಿಗೆ ಸಿಗ್ಲಿಲ್ಲ ದರ್ಶನ ನಮಗೆ ಸಿಕ್ಕಿದೆ, ನಿಮಗೆ ಸಿಕ್ಕಿದೆ ಸ್ನೇಹಿತರೆ ಇವತ್ತು.
ಆಮೇಲೆ ಇನ್ನೂ ಒಂದು ಸರ, ಇಲ್ಲಿ ನಾವು ಶಿವಲಿಂಗನ ಆ ಭಗವಂತನ ಮೈ ತೊಳೆದಂಥ ನೀರು ಅಲ್ಲಿ ಮೇಲೆ ಅಂತರ್ಗಂಗೆ ಅಂತ ಇದೆ ಸರ.
ಹಾ,
ಅದು ಅಂತರ್ಗಂಗೆ ಅಲ್ಲಿ ಹಿರಿಯರು ಹೇಳ್ತಾರೆ ಸರ, ಇಲ್ಲಿ ನಾವು ಮೈ ತೊಳೆದಂಥ ನೀರು ಅಲ್ಲಿಗೆ ಹೋಗುತ್ತೆ ಅಂತ ಹೇಳ್ತಾರೆ ಸರ್ ಹಿರಿಯರು.
ಅಂತರಗಂಗೆ ಗುಡ್ಡದ ಮೇಲಿರೋದು,
ಗುಡ್ಡದ ಮೇಲೆ ಹೋಗುತ್ತೆ ಅಂತ ಹೇಳ್ತಾರೆ ಸರ್.
ಗುಡ್ಡದ ಮೇಲೆ
ದೇವಸ್ಥಾನ ಇರೋದು ಗುಡ್ಡದ ಕೆಳಗೆ.
ಹೌದು ಸರ್, ಇದು ತಳಗಡೆ
ಇದು ದೇವಸ್ಥಾನ ಇದು
ಅಲ್ಲ,
ಸರ.
ಕೆಳಗಡೆ, ಅದು ಮೇಲೆ.
ಯಾವಾಗ್ಲೂ ನಾನ್ ನಾನ್ ನಿಮಗೆ ಹಂಗೆ ಕೇಳ್ತೀನಿ ನ್ಯಾಚುರಲ್ ಆಗಿ. ಈಗ ನಾವು ಈಗ ಭೂಮಿಗೆ ಗ್ರಾವಿಟಿ ಪವರ್ ಅನ್ನೋದು ಒಂದಿದೆ.
ಹೌದು
ಹೌದು ಹೌದು,
ಈಗ ನೀರನ್ನಾಗ್ಲಿ ಯಾವುದೇ ಒಂದು ವಸ್ತುನ ಹಾಕಿದ್ವಿ ಅಂದ್ರೆ ಅದು ಬಂದು ಭೂಮಿಗೆ ಬೀಳುತ್ತೆ, ಅಪ್ಪಳಿಸುತ್ತೆ.
ಬೀಳ್ತದೆ ಅದು ಮ್ಯಾಲ.
ಹೌದು ಸರ್,
ಆದ್ರೆ ನೀವ್ ಹೇಳ್ತಿರೋದು ಏನಂದ್ರೆ, ಈಗ ನೋಡ್ರಿ, ಈಗ ಬಿಟ್ವಿ ಅಂತ ತಕ್ಷಣ ಹಿಂಗೋಗಿ ಬೀಳುತ್ತೆ.
ಹೌದು,
ಹೌದು ಸರ್.
ನೀವ್ ಹೇಳ್ತಿರೋದು ಹೆಂಗಿದೆ ಅಂತಂದ್ರೆ ಇಲ್ಲಿ ಹಾಕಿರತಕ್ಕಂಥ ನೀರು ಗುಡ್ಡದ ಮೇಲೆ ಹೋಗಿ ನಮಗೆ ಸಿಗುತ್ತೆ ಅಂತ ಹೇಳಿ.
ನೀರು ಮೇಲತ್ತ.
ಅದು ಪುಣ್ಯವಂತರಿಗೆ ಅಷ್ಟೇ ರೀ,
ಹೌದು
ಮತ್ತು ಸರ ಸರ ಸಿದ್ದೇಶ್ವರ ಮತ್ತು ದುರ್ಗಾ ಪರಮೇಶ್ವರಿ ನಾವು ಮೈ ತೊಳೆದಂಥ ನೀರು ಆ ಮೇಲ್ಗಡೆ ಹೋಗುತ್ತೆ ಅಂತ ಹೇಳ್ತಾರೆ ಹಿರಿಯರು.
ಊರೂರಿಗೆ ಸಿಗಂಗಿಲ್ಲ. ಅಂದ್ರೆ ಇಲ್ಲಿ ಎಲ್ಲಿ ಹೋಗಿದ್ದಂದ್ರೆ ಕಾಣಂಗಿಲ್ಲ.
ಹೌದು.
ಅದು ಏನು ಸರ, ಅಲ್ಲಿ
ಎಲ್ಲಿ ನೀರು ಎಲ್ಲಿ ಇಲ್ಲ, ಬರ್ರಿ ತೋರಿಸ್ತೀನಿ.
ಇಲ್ಲಿ ಕನಿಷ್ಠ ಅಂದ್ರ
ಸಿಕ್ಕರಿಗೆ ಪುಣ್ಯ ಅಂತ ಹೇಳ್ತಾರೆ ಸರ್. ಸಿಕ್ಕರಿಗೆ ಎಲೆಡಿಕೆ, ಬಾಳೆಹಣ್ಣು, ನೀರು
ಸಿಕ್ಕರಿ ಸ್ನೇಹಿತರೆ, ಇದೊಂದ್ಸರಿ ತೋರಿಸ್ಬಿಡಿ ಇಲ್ಲಿ ದೇವರನ್ನ, ಕಣಿವೆ ಸಿದ್ದೇಶ್ವರ ದೇವರನ್ನ ತೋರಿಸ್ಬಿಡಿ ಇಲ್ಲಿ. ಈಶ್ವರಲಿಂಗ ಅಂತ ಏನ್ ಗುರುಗಳು ಹೇಳಿದ್ರಲ್ಲ ಅದೇ ಇದು. ಒಂದ್ಸರಿ ಎಲ್ಲರೂ ಕೂಡ ದರ್ಶನ ಮಾಡ್ಕೊಂಬಿಡಿ.
ಈ ಶಿವಲಿಂಗಕ್ಕೆ ಬರುತ್ತೆ ಸರ್ ಅದು.
ಬೆಳಕು ಬೀಳೋದು, ದೀಪ ಹಚ್ಚಿದ ಬೆಳಕು.
ಹೌದು ಹೌದು ಸರ್, ಹೌದು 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 ಸರ್.
ಎಲ್ಲ ಜಡ್ಜ್ ಎಲ್ಲ ಬಂದ್ರಿ ಇಲ್ಲಿ, ಗೌರ್ಮೆಂಟ್ ಜಡ್ಜ್ನರು ಬಂದು
ಹ್ಮ್
ಸರ್ ಎಲ್ಲ ಹಿರಿಯ ಕಿರಿಯ ಜಡ್ಜ್ಮೆಂಟ್ ಎಲ್ಲ ಬಂದು ಇದೆಲ್ಲ ಚೆಕ್ ಮಾಡಿ
ಪ್ರಾಣಾಯಾಮ
ಹಾ,
ಹೊಚ್ಚಿ ಅವರಿಗೆ ತೋರಿಸಿ ಸರ್ ನಾವು.
ಅಂದ್ರೆ ತಂಪಿದೆ ಇಲ್ಲಿ ಒಂಥರ, ಕಲ್ಲಿನ ಮಧ್ಯೆ ನಾವು ಇದ್ರೂ ಕೂಡ ತಂಪಿದೆ.
ಹೌದು ಸರ್, ಹೌದು ಸರ್, ಹೌದು ಹೌದು ಸರ್,
ಎಷ್ಟು ಬೆಳಕು, ಅಷ್ಟು ಹೊರಗೆ ಎಷ್ಟು ಬಿಸಿಲಿದೆ,
ಎ ಸಿ
ಹೌದು ಸರ್.
ಆದ್ರೂ ಇಲ್ಲೆಲ್ಲ ಇದೆ ತಂಪಿದೆ, ಎ ಸಿ ರೂಮಲ್ಲಿ ಇದ್ದಂಗಿದೆ.
ರೂಮ್ ಇದ್ದಂಗೆ ಇದೆ ಮಾಮೂಲಿ ಎ ಸಿ ರೂಮ್ ಇದ್ದಂಗೆ
ಹೌದೌದು. ಈಗ ನೀವು ಇನ್ನೊಂದು ಹೇಳಿದ್ರಲ್ಲ, ಅದೆಲ್ಲಿದೆ ತೋರಿಸ್ಬಿಡಿ.
ಇಲ್ಲಿ ನೋಡಿ ಸರ್, ಒಂದು ನಿಮಿಷ ಬರ್ರಿ ಸರ್. ನಾವು ಹಿಂದೆ ಸರ ಏನು ಮಾಡಿದ್ವಿ ಸರ್ ನಾವು ಅಂದ್ರೆ, ನಾವು ಹಂಗೆ ಒಂದು ನಮ್ಮ ನಮ್ಮೆಲ್ಲ ಅಷ್ಟು ನಮ್ಮ ಅಷ್ಟು ನಮ್ಮ ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಸರ್, ಈ ಶಿವಲಿಂಗ ಇದೆಯಲ್ಲ, ಈ ಶಿವಲಿಂಗನ ಮ್ಯಾಲೆ ನಿಲ್ಸಿದ್ವಿ ನೀರು, ಈ ಥರ ನಾವು ನಿಲ್ಸಿದ್ವಿ, ನೀರು
ಹ್ಮ್,
ಶಿವಲಿಂಗದ ಮೇಲೆ ಒಂದ್ ಅರ್ಧ ಅಡಿ ಬಿಟ್ಟಿತ್ತು ನೋಡ್ರಿ.
ನಿಲ್ಸಿ ನೀರು ನಿಲ್ಸಿದ್ವಿ. ಅಲ್ಲಿ ಬರೋ ಕೆಟ್ಟ ಹಿಂಗೆ ಕಣ್ಣು ಮಾಯ ಆಗತ್ತೆ, ಒಂದು ಸೆಕೆಂಡ್ ನೀರಲ್ಲ, ಅಲ್ಲಿ ನೀರಿದ್ದು ಇಲ್ಲಿ ನೀರಿದ್ದು ಫುಲ್ಲು.
ಇವ್ರನ್ನ ಗುರುಗಳನ್ನ
ಮಾಡಿ ಪೂಜೆ ನಾವು ಪೂಜೆ ಮಾಡಿದ್ವಿ.
ಇವ್ರನ್ನ
ಕುಂಡ್ರಿಸಿದ್ವಿ ಅಲ್ಲಿ.
ನೀರು ಪೂರ್ತಿ ನೀರು ಅದ ಪೂರ್ಣ.
ಗುರು ಪೂರ್ಣಿಮೆ ಇತ್ತಲ್ಲ, ಗುರು ಪೂರ್ಣಿಮೆ ದಿವಸ ಪೂರ್ತಿ ಅವ್ರದ್ದು ಕುತ್ತಿಗೆ ಲೆವೆಲ್
ಸರ
ಅವತ್ತು ಇದೇ
ನೀರ್ ನಿಲ್ಸಿದ್ವಿ ಕುಂಡ್ರಿಸಿ.
ಇವ್ರು ಇವ್ರ ಕುತ್ತಿಗೆ ಲೆವೆಲ್ಗೆ
ಅದು ಇದು.
ಹ್ಞೂ ಕುತ್ತಿಗೆ ಲೆವೆಲ್
ಹೌದು ಹೌದು ಹೌದು,
ಸರ ಈ ಗುರುಗಳು ಅದಾರಲ್ಲ, ಈ ಗುರುಗಳನ್ನ ಈ ಕಡೆ ನಾವು ಕುಣ್ಸಿದ್ವಿ, ಜಪ ಕುಣ್ಸಿದ್ದೀವಿ, ಇಷ್ಟು ಮಟ್ಟ ನೀರು ನಿಲ್ಸಿದ್ವಿ.
ಪೂರ್ತಿ ಇದ್ರ ಮಟ್ಟ
ಅದ್ರ ಮೇಲೆ ನಾವು ನಿಲ್ಲಿಸಿದಾಗ ಬಿಟ್ರೆ ಒಂದು ಸೆಕೆಂಡ್ ಕಣ್ಣು ಮುಚ್ಕೊಂಡ್ರೆ ನೀರಿದ್ದಿಲ್ಲ ರೀ, ಅಷ್ಟು ನೀರು ಕಲ್ಲಿಗಿತ್ತು.
ಪ್ರಭು
ಅಷ್ಟು ನೀರು.
ಇದೇನ್ ತೋರ್ಸ್ರಲ್ಲ, ಇದರಿಂದನೇ ಹೋಗಿದೆ ನೀರೆಲ್ಲವೂ
ಹೌದು
ಹೌದು, ಇದು
ಕೂಡ.
ಸರ್, ಹೌದು ಹೌದು
ಫುಲ್ಲು ಎಲ್ಲ ಒಟ್ಟ ಎಲ್ಲ ಎಲ್ಲಿ ಪ್ಯಾಕ್ ಆಗಿತ್ತು.
ಇವ್ರಷ್ಟ ಕುತ್ತಿಗೆ ಅಷ್ಟ ಬಿಟ್ಟಿದ್ವಿ.
ಇದು ನೆಲೆ ಇದ್ರ ಮೇಲೆ ಹಿಂಗೆ ಪೂರ್ತಿ ಅವು ಕೆಳ ಕೆಳ ಕುತ್ಕೊಂಡಾಗ ನೀರು ಪೂರ್ತಿ ಇದ್ದು ಕಟ್ಟಿದ್ವಿ ಪೂಜೆ.
ಪೂರ್ತಿ ಈಸೂರ ಮುಳುಗಿತ್ತೆಲ್ಲ ಅಲ್ಲಿ ಪೂರ್ತಿ ಇಲ್ಲೆಲ್ಲ ಪ್ಯಾಕಿಂಗ್ ಮಾಡಿದ್ವಿರೆಲ್ಲ. ಪ್ಯಾಕಿಂಗ್ ಮಾಡಿ ಅದನ್ನೊಂದು ಐದು ನಿಮಿಷದ ತಗದ್ಲೆ ಎಲ್ಲಿ ಹೋತ ಅನ್ನೋದು ಗೊತ್ತಾಗಿಲ್ಲ. ಐದೇ ನಿಮಿಷ ರೀ, ಮತ್ತೆ ನಾವು ಬಂದ ಎಷ್ಟೊತ್ತಿಗೆ
ಗ್ರಾಣ ಗ್ರಾಣ ಹಿಡ್ದಾಗ ಅದು ಗ್ರಾಣ ಹಿಡ್ದಾಗ ಮಾಡಿದ್ದು ಅದು.
ಗ್ರಹಣ ಹಿಡಿದಾಗ.
ಹೌದು, ಗ್ರಾಣ
ಸರ್.
ಗುರು
ಹಿಡ್ದಾಗ ಮಾಡಿದ್ದು.
ಹೊರಗಡೆ ಈಗ ಮೇಲೆ ಅಕ್ಕಮದೆಗೆ ಹೋಗಿ
ಪೂರ್ಣಿಮಾ ಹುಣ್ಣಿಮೆ ದಿವಸ
ಹಾ ಸರಿ, ಬನ್ನಿ ಬರ್ರಿ.
ತಳ ದುರ್ಗಮ್ಮ ದೇವಸ್ಥಾನ.
ಇವೆಲ್ಲವೂ ಕೂಡ ಪ್ರತಿಷ್ಠಾಪನೆ ಆಗಿರೋ ದೇವರುಗಳೇ, ಗಣೇಶ ಆಗಿರ್ಬೋದು, ನಂದಿ ಆಗಿರ್ಬೋದು, ಎಲ್ಲವೂ.
ಹೌದು ಸರ್, ಹೌದು, ಎಲ್ಲ ಪ್ರತಿಷ್ಠಾಪನೆ ಆಗಿರೋ.
ಹಾ, ಪ್ರಾಣ ಪ್ರತಿಷ್ಠಾಪನೆ ಆಗಿರೋದು.
ಹ್ಞೂ
ಅಲ್ಲ ನೋಡ್ರಿ, ಇಲ್ಲಿ ಎಷ್ಟು ಹೊರಗೆ ಬಿಸಿಲಿದೆ, ಇಲ್ಲೆಷ್ಟಿದೆ.
ಸರ್ ಈಗ ನೋಡಿ
ಈಗ ನಾವೆಲ್ಲಿ ಹೋಗ್ತಿದ್ವಿ? ಇದು
ಸರ್, ಇದು
ಇದು ಚತುರ್ ಇದು ಚತುರ್ಮುಖ ಮುಖ ಬ್ರಹ್ಮ ಅಂತ ನಾವು ತಿಳ್ಕೊಂಡಿದ್ವಿ ಇಲ್ಲಿವರೆಗೆ ರೀ. ಇದು ಚತುರ್ಮುಖ ಬ್ರಹ್ಮ ಅಲ್ಲ ಅಂದ್ರಿ, ಇದು ಪಂಚಪೀಠದ್ರಿ. ಇದು ಇದು ಪಂಚಪೀಠದ್ರಿ ಇದು.
ಪಂಚಪೀಠದ ದೇವರು. ಹಾ,
ಅದು ಅಘೋರ ತಗೋರ ತತ್ಪುರುಷ ಇದು ಇದು ಇವು ಐದು ಪೀಠದ ಇದು ರೀ ಪಂಚಚಾರ ಇದ್ರದ್ದು ರೀ.
ಪಂಚಾಚಾರ್ಯರು. ಹಾ
ನಾವು ಇಲ್ಲಿವರೆಗೆ ಏನು ಮಾಡಿದ್ವಿ, ಪಂಚಬ್ರಹ್ಮ ಇದನ್ನ ಮಾಡಿದ್ವಿ, ಇದನ್ನು ಚತುರ್ಮುಖ ಬ್ರಹ್ಮನ್ ಮಾಡಿದ್ವಿ ಅಲ್ಲಂತ್ರಿ.
ನಾವು ಸರ್ ಏನು ಹೇಳ್ತಿದ್ವಿ ನಮ್ಮ ಬಂದರಿಗೆ ಕೆಲವೊಂದು ಗೊತ್ತಿದ್ದು ಗೊತ್ತಿರಲ್ಲ ಸರ್.
ಹಾಂ ಹಾಂ
ಕೆಲವೊಬ್ರು ಏನು ಹೇಳಿದ್ವಿ ನಾವು ನಾಲ್ಕು ಮುಖದ ಬ್ರಹ್ಮಲಿಂಗೇಶ್ವರ ಅಂತ ಹೇಳ್ತಿದ್ವಿ ನಾವು. ನೀವು ತಪ್ಪು ಹೇಳ್ತಾ ಇದ್ದೀರಿ ಅದಲ್ಲ ಅಂತ ಒಬ್ಬರು ನಮಗೆ ಅದನ್ನ ಗೈಡೆನ್ಸ್ ಕೊಟ್ಟು ಹೋದ್ರಿ ಅದು.
ಬ್ರಹ್ಮಲಿಂಗೇಶ್ವರ ಮೊನ್ನೆ ಎಲ್ಲ ಚರ್ಚೆ ಮಾಡಿದ್ರೆ ಹಾವೇರಿಯವ್ರು ಬಂದರು, ಇದಲ್ಲ ಚತುರ್ಮುಖ ಅದು ಪಂಚಾಚಾರದ ಇದು ಅಂತ ಹೇಳಿ.
ಈ ಥರ ಬಂದರೆ ಈ ಥರ ಗೈಡೆನ್ಸ್ ಕೊಡೋದು ಹೇಳಿದ್ರು ನಮಗೆ ಅದನ್ನ ಅವರು.
ಹ್ಮ್
ಹ್ಞೂ ಅವ್ರು ಹೇಳಿದ್ರಿ ಹಾವೇರಿ ಅಂತ.
ಎಷ್ಟು ಹಾವೇರಿ
ಹ್ಮ್ ಇದಾಗಾರ ಪಂಚಪೀಠದ ಒಂದು ದೇವರಿದು.
ಹೌದು ಪಂಚಪೀಠ ಸರ್ ಅದು.
ಪಂಚಪೀಠ ಹೌದ್ರಿ ದೇವರು.
ದಾರುಕ, ರೇಣುಕ, ವಿಕರ್ಣ, ವಿಜಯಕರ್ಣ
ಹಾಂ ರೇಣುಕ ಐದು
how ಹೌದು ಸರ್,
ಅಂತಿದೆಯಲ್ಲ, ಐದು ಪಂಚಪೀಠದ ದೇವರು.
ಹಾಂ ಪೀಠ ಅಲ್ಲ, ಅಘೋರ ತಗೋರ ತತ್ಪುರುಷ
ಹೌದು ಸರ್, ಹೌದು
ಹಾ, ಅದೇ ಅದೇ ಅದೇ.
ಏನದಲ್ರಿ, ಕೇದಾರ ಪೀಠಾಧಿಪತಿ ಇದ್ರಿ ಅದು ಐದು ಪಂಚ
ಹಾ, ಓಕೆ.
ಸರ್. ಈಗ ಮೇಲೆ ಎಂಟ್ರೆನ್ಸಿಗೆ ಅಕ್ಕ ಮದೇವಿಗೆ ಹೋಗೋಣ ರೀ.
ಅಕ್ಕ ಮಹಾದೇವಿನಾ?
ಅಕ್ಕ ಮದೇವಿ ಸರ್ ಮೇಲೆಗಡೆ ಹಿಂಗೆ ಹಿಂಗೆ ಹೋಗೋಣ ಸರ್, ಹಿಂಗೆ ಹೋಗೋಣ.
ಯಾವ ಕಡೆಯಿಂದ ಹೋಗೋದದು? ಆಮೇಲೆ ಇಲ್ಲೇನೋ ಶಿಲಾ ನೋಡ್ತೀವಿ, ಇದು ಏನಿದು?
ಹೌದು ಸರ್, ಇದು ಸರ್ ಇದು ಹಳೆಯ ಕನ್ನಡ ಸರ್, ಇದು ಹಳೆಯ ಕನ್ನಡ, ಹಳೆಯ ಕನ್ನಡ ಸರ್ ಅದು.
ಹಳೆ ಕಾಲದ್ದು, ಹಳೆ ಕನ್ನಡ. ಹಾ,
ಸರ್ ಇಲ್ಲಿ ಏನು ಹಂಗೆ ಇಲ್ಲಿ ಏನು ಕೇಳ ಸರ್ ಅಂದ್ರೆ ಭಗವಂತನ ವರ ಕೇಳ ಸರ್ ಆಕೆ.
ಲಿಪಿ ರೀ ಇದು, ಇದು ಲಿಪಿ ರೀ.
ಸೂರ್ಯಚಂದ್ರ ಇರುವವರೆಗೆ ನೀ ಏನೊಂದರನ್ನು ಕೇಳಿದರೂ ಆಶೆಯನ್ನು ಈಡೇರಿಸಿಕೊಡುತ್ತಂತ ಹೇಳಿ ಇಲ್ಲಿ ಬೆಳ್ಕೊಂಡ್ರಿ ಆಕೆ.
ಇದು ಬೇಡ್ಕೊಂಡಿರೋದು ಇದು
ಹೌದು ಹೌದು,
ಹೌದು ಸರ್, ಹೌದು. ಇವ್ರು
ಯಾರಿದು?
ಋಷಿ ಮುನಿಗಳು
ಋಷಿ ಮುನಿಗಳು ಸರ್.
ಹಾ,
ಅವನು ಶಿವನ್ ಬೇಡಿದ್ರೆ ಶಿವ ಏನಂದ್ರೆ ವರ ಕೊಡ್ತಾನೆ.
ಭಕ್
ಸೂರ್ಯಚಂದ್ರ ಇರೋವರೆಗೆ ನಾವು ವರ ಕೊಡ್ತೇನೆ ಬೇಡಿದ್ದು. ನಾವು ಸರ್ ಸೂರ್ಯ ಯಾವತ್ತು ಭಗವಂತ ಇರ್ತಾನೆ, ನಾವು ಇರ್ತವ್ರ ಇರಲ್ಲ ಹಿಂಗೆ.
ಏನಿದೆ ಕಾಶಿ ಕಾ ಯಾ ಸಮಥಿಂಗ್ ಏನೇನೋ ಬರ್ದಿದೆ ಇದ್ರಲ್ಲೆಲ್ಲ.
ಹೌದ್ರಿ,
ಹ್ಞೂ ಸರ್, ಹಳೆ ಕನ್ನಡ ಸರ್ ಅದು.
ಎಲ್ಲರೂ ಮೊನ್ನೆ ಮಾಡ್ತಾ ಇದಾರೆ ಎಲ್ಲ.
ಹಳೆಗನ್ನಡ ಸರ್ ಅದು.
ಹ್ಮ್
ಇಲ್ಲಿ ವರ್ಷಕ್ಕೊಮ್ಮೆ ಇದನ್ನ ಹಾಲು ಹರಿತೇವ್ರಿ ಇಲ್ಲಿ.
ಇಲ್ಲಿ
ನಾಗಪ್ಪ ಅಂತಾರೆ ಅದು, ನಾಗಪ್ಪ ಅಂತ ವರ್ಷಕ್ಕೊಮ್ಮೆ ಇದು ಮಾಡ್ತಾರೆ ಪಂಚಮ್ಯಾಗ ರೀ.
ಹ್ಞೂ ಸರ್, ನಾಗಪ್ಪ ಸರ್ ಇದು. ಸರ್ ಪಂಚಮಿ ಟೈಮ್ ಸರ್, ಪಂಚಮಿ ಹಬ್ಬ ಅಂತಾರೆ ನೋಡಿ ಸರ್, ಆ ಟೈಮಲ್ಲಿ ಹಾಲು ಇರೋದಿಲ್ಲ.
ಹ್ಮ್
ಈ ಚೌತ್ರಿ ಚೌತಿ ಬರ್ತಲ್ರಿ,
ಹ್ಮ್
ಗಣೇಶ ಚೌತಿ, ಗಣೇಶ ಚೌತಿ ಅಂತ ಸರ್.
ಚೌತಿಯಾಗ ಇಲ್ಲಿ ಹಾಲು ಹರಿ ಗಣೇಶ ಚೌತಿ ಅಂತ ಎಲ್ಲ ಹಾಲು ಹರಿ ನಾಗಪ್ಪ. ಇಲ್ಲೇ ಊರಾಗ ಯಾರು ಇರೋದಿಲ್ಲ, ಎಲ್ಲ ಇಲ್ಲೇ ಬರ್ತಾರೆ ಇಲ್ಲಿ ಎಲ್ಲ ಅದ ನಾಗಪ್ಪ ರೀ ಎಲ್ಲ.
ಎಷ್ಟು ದೇವರಿದಾವೆ ಇಲ್ಲಿ? ಯಾವ ದೇವರಿದಾವಲ್ಲ ಇಲ್ಲಿ? ಎಲ್ಲವೂ ನಾಗಪ್ಪಗಳೇ.
ಹೌದು ಹೌದು ಹೌದು.
ಇದ್ರ ಅಪೋಸಿಟ್ ಹನುಮಂತ ದೇವರು ಅವಾಗಿನ ಇದ್ರಾಗ ಪ್ರತಿಷ್ಠಾಪನೆ ಆಗೈತೆ ನೋಡ್ರಿ.
ಹೌದು, ವಿಶೇಷವಾಗಿದೆ ಇದೇನು ಹನುಮಂತ ಇದು?
ಹಾಂ, ವಿಶೇಷವಾಗಿ ಎಲ್ಲ ಈ ಕಡೆಗೆ ಇದ್ದಿದ್ದಿಲ್ರಿ
ಹೌದು ಸರ್,
ಅಲ್ಲ, ಎಲ್ಲೂ ಕೂಡ ಸ್ನೇಹಿತರೆ ನಾವು ನೋಡ್ದಂಗೆ ರಾಮನ ಹತ್ರ ಹನುಮಂತ ಇರ್ತಾನೆ, ಆಂಜನೇಯ.
ವಿಶೇಷ ಇಲ್ಲ ಇರ್ತಾವ್ರಿ.
ಇಲ್ಲಿ ಏನಿದೆ ಅಂದ್ರೆ ಶಿವಲಿಂಗು, ಅದ್ರ ಮುಂದೆ ನಂದಿ, ನಂದಿ ಮುಂದೆ ಹನುಮಂತು.
ಹ್ಞೂ, ಇದು ಇರೋದು ಹನುಮಂತ ಹನುಮಂತ
ಹನುಮಂತ ಸರ್.
ಹ್ಮ್
ಇದು ಭಾಳ ವಿಶೇಷ ಏನ್ರಿ ಅಂದ್ರೆ ಹೇಳೋಕಂದ್ರ ಭಾಳ ಸ್ವಾಮಿಯರೆಲ್ಲ ಕೇಳಿನಲ್ಲ ನಾನು, ಭಾಳ ವಿಶೇಷ ಐತಂತ್ರಿ ಇದು.
ಹ್ಮ್
ಸಿದ್ದೇಶ್ವರನ ಅಪೋಸಿಟ್ ಹನುಮಂತ ದೇವ್ರು ಎಲ್ಲಿ ಇರಂಗಿಲ್ಲ ಅಂತ ವಾಡಿಕೆ ಐತಂತ್ರಿ ಇಲ್ಲಿ ಹೋಗಿ.
ಇದೇ ಕಂಬ.
ಹ್ಞೂ, ಇದ ಕಂಬರಿ.
ಅದು ಭೂತಾಪ್ರಿ ಅದು ಇಲ್ಲಿ ತಳಗದಾವಲ್ರಿ, ಅದು ಭೂತಾಪ್ರಿ.
ಹಾ ಹಾ ಅಲ್ಲಿರೋ ಬನ್ನಿ, ಅಲ್ಲಿಗೆ ಹೋಗೋಣ.
ಆ ದೇ ಹೌದ್ರಿ.
ಇವೇ ಅಲ್ರ ನೀವ್ ಹೇಳ್ತಿರೋದು?
ಹಾಂ ಇದೆ ಸರ್, ಇದೆ ನೋಡಿ ಸರ್.
ಇದು ಭೂತಪ್ಪ, ಇದು ಇದಿಷ್ಟುನು.
ಹಂಗೆ ಅಲ್ಲ ಸರ್, ಹಂಗೆ ಪರೀಕ್ಷೆ ಮಾಡಿ ಸರ್, ಎಷ್ಟು ಕರೆಕ್ಟಾಗಿ ಪಾಯಿಂಟ್ it ಮಾಡ್ಯಾರ ನೋಡಿ ಸರ್. ಇದು ಹಂಗೆ ಪಾಯಿಂಟ್ ನೋಡ್ರಿ, ಹಂಗೆ ನೀವು ಎಷ್ಟು ಕರೆಕ್ಟಾಗಿ ಪಾಯಿಂಟ್ it ಮಾಡ್ಯಾರ ನೋಡ್ರಿ.
ಇಲ್ಲಿಂದ ನೋಡಿದ್ರೆ ಸೀದಾ ಶಿವಲಿಂಗು ಕಾಣುತ್ತೆ ನಮಗೆ.
ನೋಡಿ ಸರ್, ನೋಡಿ ಸರ್.
ಇದ್ರ ನೀಟ ಅದು ಐತ್ರಿ ಕಂಬ ಅಲ್ಲಿದು ಇದನ್ನ ಐತ್ರಿ.
ಸರ್ ಈ ಕಡೆ ಸೈಡ್ ಬರ್ರಿ
ಹಾ
ನೋಡಿ ಸರ್. ಅವ್ರು ಸರಿ ಅನಪ್ಪ ಆ ಕಡೆ.
ಏ ಕಾಕ, ಸ್ವಲ್ಪ ಸೈಡ್ ಹಿಂಗೆ ಹೋಗಿ ಬರ್ರಿ.
ಸರಿ. ಇಲ್ಲ
ಎಲ್ಲಿ
ಇಲ್ಲ, ಜೂಮ್ ಮಾಡ್ಕೊಂಡ್ರೆ ಇಲ್ಲಿಂದ ಸ್ಟ್ರೇಟ್ ನೋಡಿ.
ಇದೇ ಆಂಜನೇಯನ ಮೂರ್ತಿ ನೀವು ಹೇಳ್ತಿರೋದು.
ಇದೆ ಸರ್ ಪಾಯಿಂಟ್ ಇಟ್ಟು
ಹೌದು, ಇದು ಭೂತ
ಇದು ಇದು ಕೆತ್ತನೆ ಆಗಿರೋದು ಅಂತೀರಾ? ಇದು ಮೂಡ್ರದ?
ಇಲ್ಲ ಇಲ್ಲ ಇದು ಇದು ಹಂಗ ಕಲ್ಲು. ಹಾಂ, ಮೂರ್ತಿನೇ ಅದು.
ಸರ್, ಮೂರ್ತಿ ಸರ್ ಅದು
ಹಾಂ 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 ತುಂಬ ವಿಶೇಷವಾದ ಪ್ಲೇಸಸ್ಗಳು ಒಂದೊಂದು. ಈಗ ಮತ್ತೆ ನಾವೇ ನಮ್ಮನ್ನ ಎಲ್ಲಿ ಕರ್ಕೊಂಡು ಹೋಗ್ತೀವಿ ನೆಕ್ಸ್ಟ್?
ಸರ್.
ಈಗ ಇಲ್ಲೊಂದು ಯಾವುದೋ ಶಾಂತಿಯಿಂದ ಸಹಕರಿಸಿ ಇಲ್ಲಿ ಅಂದ್ರೆ ದೇವಸ್ಥಾನ ಇದೆ.
ಮೇಲೆ ಸರ್, ಮೇಲೆ ಮೇಲೆ ಅಕ್ಕಮ್ಮ ಇಲ್ಲಿ ರಾಮಲಿಂಗೇಶ್ವರ ಸರ್ ಅಂತಂದು, ರಾಮಲಿಂಗೇಶ್ವರ ಸರ್. ಇದು ರಾಮಲಿಂಗೇಶ್ವರ ಅಂತಂದೇಳಿ,
ಹಾಂ, ರಾಮಲಿಂಗೇಶ್ವರ. ಅಲ್ಲಿ ನೋಡಿದ್ ಯಾವ ದೇವ್ರು ನಾವು ಹಾಗಾದ್ರೆ ಈಗ?
ರಾಮಲಿಂಗೇಶ್ವರ. ಅದು ಕಣಿವೆ ಸಿದ್ದೇಶ್ವರ ಸರ್. ಅದು ಅದು ಹಿಂದ್ಗಡೆ ಹಿಂದೂ
ಸಿದ್ದೇಶ್ವರ, ರಾಮಲಿಂಗೇಶ್ವರ ಮತ್ತು
ಹಾ,
ರಾಮ ಸಿದ್ದೇಶ್ವರ,
ಸಿದ್ಧ.
ಈಗ ಹಾಗಾದ್ರೆ ನಮಗೆ ಹೇಳ್ರಿ ನೀವು, ಈಗ ಇದು ಬಂದ್ಬಿಟ್ಟು ರಾಮಲಿಂಗೇಶ್ವರ ದೇವರು.
ರಾಮಲಿಂಗೇಶ್ವರ ಶಿವ
ಈಗ ನಾವೇನ್ ದರ್ಶನ ಮಾಡಿದ್ವಲ್ಲ ಶಿವಲಿಂಗು, ಅದು
ಅದು ಸಿದ್ದೇಶ್ವರ,
ಕಣಿವೆ ಸಿದ್ದೇಶ್ವರ,
ಸಿದ್ದೇಶ್ವರ.
ಅದ್ರ ಹಿಂದ್ಗಡೆ ಮಾಡಿದ್ದು
ಅದು ಮರಳ ಸಿದ್ದೇಶ್ವರ.
ಮರುಳ ಸಿದ್ದೇಶ್ವರ.
ಮರಳು ಸಿದ್ದೇಶ್ವರ. ಅಲ್ಲಲ್ಲ ಹೇಳ್ತಿರೋದು ನಾನು, ಈಗ ದೇವಸ್ಥಾನದ ಹಿಂದ್ಗಡೆ ಒಂದು ದೇವ್ರನ್ನ ನೋಡಿದ್ವಲ್ಲ, ಕಣಿವೆ ಸಿದ್ದೇಶ್ವರ ಮೂಲ ಮೂರ್ತಿ ಅದು.
ಅದ ಅದ ಸಿದ್ದೇಶ್ವರ ಸಿದ್ದೇಶ್ವರ.
ಹೌದು ಸರ್, ಹೌದು
ಹೌದು ಹೌದು
ಅದನ್ನ ಈ ಕಡೆ ನೀವು ಸ್ಥಾಪನೆ ಮಾಡಿರೋದು.
ಈ ಕಡೆ ಮುಂದೆ ಕಟ್ಟಿದ್ದಾರೆ
ಹೌದು ಹೌದು ಸರ್.
ಇನ್ನು ಮುಂದಿದ್ದಾರೆ ಅಲ್ಲಿ ಜನಗಳು
ಸ್ಥಾಪನೆ ಮಾಡಿದ್ರು.
ಸ್ನೇಹಿತರೆ, ಇಲ್ಲಿ ಎಲ್ಲಿದೆ ಮೂಲ ಮೂರ್ತಿ ಅಂತ ನೀವು ಕೇಳಿರೇನು ಅಂತ ಅಂದ್ರೆ, ಹಿಂದ್ಗಡೆ ನಾವೇನ್ ನೋಡಿದ್ವಲ್ಲ
ಇದ್ದಾರೆ.
ಹಿಂದ್ಗಡೆ ಹೋಗಿದ್ದೆ ಸರ್.
ದೀಪ ಹಚ್ಚಿದ ತಕ್ಷಣ ಏನ್ ಬೆಳಕು ಬೀಳುತ್ತಲ್ಲ, ಅದು ಕಣಿವೆ ಸಿದ್ದೇಶ್ವರ ಮೂಲ ಮೂರ್ತಿ.
ಸರ್ ಅದು ಮೂಲ, ಅದು ಮೂಲ ಮೂರ್ತಿ, ಅದು
ಮೂಲ.
ಹಾ, ಅದನ್ನೇ ಪ್ರತಿಷ್ಠಾಪನೆ ಏನ್ ಮಾಡಿದ್ದಾರೆ ಅಂದ್ರೆ ಇವರು ಎಲ್ಲರೂ ಬಂದ್ರೆ ಸಹಕಾರ ಆಗ್ಲಿ ಅಂತ ಬಿಟ್ಟು ಮತ್ತೆ ಈ ಕಡೆ ಪ್ರತಿಷ್ಠಾಪನೆ
ಮೂಲ ಮೂಲ ಮೂರ್ತಿ
ಹೌದು ಹೌದು, ಜನಗಳಿಗೆ.
ಮಾಡಿದ್ದಾರೆ.
ಪ್ರತಿಷ್ಠಾಪನೆ ಮಾಡಿ
ಓ ಸರಿ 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 ಸರಿ.
ಇದು ರಾಮಲಿಂಗೇಶ್ವರ ಅಂತ ಹೇಳಿ ಸರ್.
ರಾಮಲಿಂಗೇಶ್ವರ ಇಲ್ಲಿ ಇದು ಏನ್ ಇತಿಹಾಸ ಇದ್ರದ್ದು?
ಲಿಂಗೇಶ್ವರ ಹೇಳ್ಬೇಕಾದಾಗ ರಾಮ ಏನಾದರೂ ಈ ಕಡೆ ಬಂದು ಹೋಗಿರ್ಬೋದಾ
ಅದೇ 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 ನಮಗೆ
ಸರ್
ಅಂತ ಇದು ಇದು ಒಂದು
ಬರ್ತಕ್ಕಂಥದ್ದು
ಮತ್ತೆ ಅವೆಲ್ಲ ಬಂದಾಗ
ಅನುಮಾನ ಬರ್ತದೆ.
ಅನುಮಾನ.
ಆಗಿರೋದು ಸರ್, ಅದೆಲ್ಲ ಬಂದಾಗ ಆ ಥರ ಮಾಡಿರೋದು ಅವೆಲ್ಲ.
ಅವು ಅಲ್ಲಿ ಮತ್ತು ಅವ್ರು ಬಂದು ಮಾಡಿರೋದಕ್ಕೆ ಇದು ರಾಮಲಿಂಗೇಶ್ವರ ಅಂತ
ಹೌದು ಸರ್, ಹೌದು
ರಾಮಲಿಂಗೇಶ್ವರ ಅಂತೇಳಿ ಅಂದ್ರೆ ಇದಕ್ಕೂ ಕ್ಲೀನ್ ಆಗಿ ನಾವು ವಿಚಾರ ಮಾಡಿದ್ವಿ ಅಂತಂದ್ರೆ ರಾಮಂಗೂ ಮತ್ತೆ ಇಲ್ಲಿರ್ತಕ್ಕಂಥ ದೇವರಿಗೂ ಒಂದು ಏನೋ
ಮಾಡಿದ್ದಾರೆ. ಹೌದು ಹೌದು ಹೌದು,
ದೇವಸ್ಥಾನಕ್ಕೂ ಸಂಬಂಧ ಇದೆ.
ಸಂಬಂಧ ಇದ್ದೇ ಇರುತ್ತೆ.
ಸಂಬಂಧ ಇರೋದಕ್ಕೆ ಇಲ್ಲಿ.
ಯಾಕೆಂದ್ರೆ ಅವರು ಅರಣ್ಯವಾಸಕ್ಕೆ ಬಂದಾಗ ಇದು ಅರಣ್ಯ ಪ್ರದೇಶ.
ಹ್ಞೂ ಹೌದು,
ಇದಿಷ್ಟು ಕಣಿವೆ ಸಿದ್ದೇಶ್ವರ ಬೆಟ್ಟ ಅನ್ನೋದು ಅರಣ್ಯ
ಹಾ, ಎಲ್ಲ ಈ ಅರಣ್ಯ ಪ್ರದೇಶ, ಅರಣ್ಯ ಪ್ರದೇಶನೇ ಇದು.
ಅರಣ್ಯವಾಸ, ಅರಣ್ಯ ಪ್ರದೇಶ ಇದು.
ಹಾ
ಅಲ್ಲಿ ಬೋರ್ಡ್ ಹಾಕ್ಬಿಟ್ಟವ್ರು ನೋಡಿ,
ಹ್ಞೂ ರೀ,
ಸರ್.
ಹಾ
ಅರಣ್ಯ ಪ್ರದೇಶ.
ಒಂದು ಒಂದು ಸರ್ ಒಂದಕ್ಕೊಂದು ಲಿಂಕ್ ಇದ್ದಾಗೆಲ್ಲ ನಡೆಯೋದು.
ಹಾ
ನಾವು ಮನುಷ್ಯ ಒಂದಕ್ಕೊಂದು ಲಿಂಕ್ ಇದ್ದಂಗೆ ನಡೀತಾರೆ, ಹಂಗೆ ಒಂದು ಒಬ್ರು ಒಬ್ರು ಲಿಂಕ್ ಇದೆ ಅದು ಇಲ್ಲಿ ಲಿಂಕ್ ಇದೆ ಅಲ್ಲಿ
ಹಾ ಹಾಗಾಗಿ ಬಹುಶಃ ಅವರು ಸ್ಥಾಪನೆ ಮಾಡಿದ್ದು, ರಾಮ ಸ್ಥಾಪನೆ ಮಾಡಿದ್ರಿಂದ ರಾಮಲಿಂಗೇಶ್ವರ ಬಂದಿದೆ.
ಹೌದು ಸ್ನೇಹಿತರೆ, ಇವ್ರು ಹೇಳ್ತಕ್ಕಂಥದ್ದು ನಿಜ ಇರ್ಬೋದು ಅಂತ ಅನ್ಸುತ್ತೆ ಒಂದು ಕಡೆಯಿಂದ.
ಆಮೇಲೆ ಇದು ಏನಂತ ಹೆಸರುವಾಸಿ ಆಗೈತ್ರಿ, ದಕ್ಷಿಣ ಕಾಶಿ, ಎರಡನೇ ಕಾಶಿ ಕಣಿಸಿದ್ದೇಶ್ವರ ಅಂತ
ಎರಡನೇ ಕಾಶಿ ಅದು.
ಕಣಿವೆ ಸಿದ್ದೇಶ್ವರ ಅಂತ ಖಂಡಿತವಾಗಿ ಇದು ನಾನು ಹೇಳಿದ್ದೆ, ನಾನು ಅವ್ರು ಹೇಳಿದ್ದು ಕೇಳಿದ್ದೀನಿ
ಅಂತ
ಎರಡನೇ ಕಾಶಿ ರೇವಣ ಸಿದ್ದೇಶ್ವರ
ನಾನು.
ಎರಡನೇ ಕಾಶಿ
ಅಂತ ಇಲ್ಲಿ ಸ್ಥಾಪನೆ
ಸರ್.
ಎರಡನೇ ಕಾಶಿ ಇವರು
ಮಾಡಿದ್ರು, ಎರಡನೇ ಕಾಶಿ.
ಪ್ರತಿಯೊಬ್ರು ಏನಂತಾರೆ ಸರ, ನೀವು ಕಾಶಿ ಯಾಕೆ ಹೋಗ್ತೀರಪ್ಪ, ಎರಡನೇ ಕಾಶಿ ಇಲ್ಲೇ ನಮ್ಮ ಇದರಲ್ಲೇ ಕರ್ನಾಟಕ
ಹೇಳಿದ್ರು, ನಾಗಸಾಧು ಹೇಳಿದ್ರು.
ಇದೇ.
ಭಾಗದಲ್ಲೇ ಇದೆ, ಯಾಕೆ ಹೋಗ್ತೀರಿ ಅಂತ ಕೇಳ್ತಾರೆ ಸರ್ ಅವ್ರು.
ಹೌದು ಹೌದು.
ಇಲ್ಲೇ ಇದೆ, ಈ ಕಾಶಿಗೆ ಹೋಗ್ರಿ ಅಂತ ಹೇಳ್ತಾರೆ.
ಹ್ಮ್, ಹಾಗಾದ್ರೆ ಇದು ರಾಮಲಿಂಗೇಶ್ವರ.
ಹಾಂ, ಈ ಥರ ಸರ್. ಹೌದು ಸರ್, ರಾಮಲಿಂಗ ಸರ್.
ಮತ್ತೆ ನಮ್ಮನೆ ಕರ್ಕೊಂಡು ಹೋಗ್ತೀರಿ ಈಗ?
ಮೋಸ್ಟ್ ನೆಕ್ಸ್ಟ್ ಅಕ್ಕಮಹಾದೇವಿ.
ಅಕ್ಕ ಮಹಾದೇವಿ ಬನ್ನಿ.
ಹ್ಞೂ
ಅಕ್ಕ ಮಹಾದೇವಿ ಇಲ್ಲ ಇಲ್ಲಿಲ್ಲ.
ಹ್ಞೂ ಮೇಲೆ ನಡಿ ಸರ್, ಮೇಲೆ.